Hello all, welcome to Creative I A S Academy. Important geographical features U P S C ಮತ್ತು ಕೆ ಪಿ ಎಸ್ ಸಿ ಎಕ್ಸಾಮ್ಸ್ಗಳಲ್ಲಿ ವಿಶಿಷ್ಟವಾಗಿರ್ತಕ್ಕಂಥ ಭೌಗೋಳಿಕ ಫೀಚರ್ಸ್ಗಳ ಬಗ್ಗೆ, ಗುಣಲಕ್ಷಣಗಳ ಬಗ್ಗೆ ಪ್ರಶ್ನೆಯನ್ನು ಕೇಳ್ತಾ ಹೋಗ್ತಾನೆ. ಈ ಒಂದು ವಿಡಿಯೋದಲ್ಲಿ ಇಂಪಾರ್ಟೆಂಟ್ ಜಿಯೋಗ್ರಫಿಕಲ್ ಫೀಚರ್ಸ್ಗೆ ಸಂಬಂಧಪಟ್ಟಂತೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಮುಂದೆ ಬರ್ತಕ್ಕಂಥ ಎಲ್ಲ ಎಕ್ಸಾಮ್ಸ್ಗಳಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ನೋಡಿ, ಇಂಪಾರ್ಟೆಂಟ್ ಜಿಯೋಗ್ರಫಿಕಲ್ ಫೀಚರ್ಸ್ಗಳಲ್ಲಿ ಮೊದಲನೇ ಜಿಯೋಗ್ರಫಿಕಲ್ ಫೀಚರ್ಸ್ ಯಾವ್ದ್ರ ಬಗ್ಗೆ ಡಿಸ್ಕಸ್ ಮಾಡಬೇಕು ಅಂದರೆ ನಾವು ಬೇ ಅಂತೇಳಿ ಕರಿತೀವಿ. ಆ್ಯಕ್ಚುಲಿ ಇದಕ್ಕೆ ಕನ್ನಡ ವರ್ಡ್ ಪ್ಯೂರೆಸ್ಟ್ ವರ್ಡ್ ಯಾವುದು ಅಂತ ನೋಡ್ಕೊಂಡಾಗ ಕೊಲ್ಲಿ ಅಂತೇಳಿ ಕರಿತೀವಿ. ಅರ್ಥ ಆಗ್ತಿದೆಯಾ ನಿಮಗೆ? ಸೊ ಕೊಲ್ಲಿ ಅಂದ ತಕ್ಷಣ ಭಾರತದ ಒಂದು ವಿಶಿಷ್ಟವಾಗಿರ್ತಕ್ಕಂತಹ ಜಿಯೋಗ್ರಫಿಕಲ್ ಫೀಚರ್ಸ್ಗೆ ಸಂಬಂಧಪಟ್ಟಂತೆ ಬಂಗಾಳ ಕೊಲ್ಲಿ ಅನ್ನೋದನ್ನು ತಾವು ನೆನ್ಪಿಟ್ಕೊಳ್ಬೋದಾಗತ್ತೆ. ಅದರ ಬಗ್ಗೆನೇ ನಾವು ಮಾತಾಡ್ತಾ ಇದ್ದೀವಿ. ಈ ರೀತಿಯಾಗಿರ್ತಕ್ಕಂಥ ಭಾರತದ ಒಂದು ಚಿತ್ರವನ್ನು ನಾವು ಗಮನಿಸಿದಂತಹ ಸಂದರ್ಭದಲ್ಲಿ ಯಾವ ಪ್ರದೇಶದಲ್ಲಿ ಕಂಡುಬರುತ್ತೆ? ಈ ಪ್ರದೇಶದಲ್ಲಿ ಬೇ ಆಫ್ ಬೆಂಗಾಲ್ ಅನ್ನಕ್ಕಂಥ ಒಂದು ಪ್ರದೇಶ ನಮಗೆ ಕಂಡುಬರುತ್ತೆ. ಅರ್ಥ ಆಗ್ತಿದೆಯಾ? ಸೊ ನಾವು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ ಇಲ್ಲಿ? ಬೇ ಬಗ್ಗೆ ಮಾತಾಡ್ತಾ ಇದ್ದೀವಿ. ಏನು ಹೇಳ್ತಿದ್ದಾರೆ ಅಂದರೆ, ಇಲ್ಲಿರ್ತಕ್ಕಂತಹ ಇಂಡಿಯನ್ ಓಷನ್ ಏನಿದೆಯಲ್ಲ, ರೈಟ್, ಇಂಡಿಯನ್ ಓಷನ್ ಏನಿದೆಯಲ್ಲ, ರೈಟ್, ಅದೇ ರೀತಿಯಾಗಿ ಈ ಇಂಡಿಯನ್ ಓಷನ್ನ ಒಂದು ನಾರ್ತ್ ಈಸ್ಟರ್ನ್ ಭಾಗಕ್ಕೆ ಲೊಕೇಟ್ ಆಗಿದೆ ಈ Bay of Bengal. Actually Bay of Bengal ಏನಿದೆಯಲ್ಲ, ಇದು ಪ್ರಪಂಚದಲ್ಲೇ ಅತ್ಯಂತ ದೊಡ್ಡ ಬೇಗಳು ಅಥವಾ ಪ್ರಪಂಚದಲ್ಲೇ ಅತ್ಯಂತ ದೊಡ್ಡದಾಗಿರ್ತ ಕೊಲ್ಲಿಗಳಲ್ಲಿ ಒಂದು ಅಂತೇಳಿ ಕನ್ಸಿಡರ್ ಮಾಡ್ಬೋದಾಗತ್ತೆ. ಇದು ಮೊದಲನೇ ಪಾಯಿಂಟ್ ಆಗುತ್ತೆ. ಸೊ ಈ ಪ್ರದೇಶದಲ್ಲಿ ನಮಗೆ ಅರೇಬಿಯನ್ ಸಿ ಕಂಡು ಬರುತ್ತೆ. ಓಕೆ, ಇದರಲ್ಲಿ ನಮಗೆ ಬೇಡ, ಇದು ನಮಗೆ ಬೇಕಾಗಿರೋದು ಯಾವುದು? ಕೊಲ್ಲಿ ಬಗ್ಗೆ ಮಾತನಾಡ್ಕೊಳ್ತಾ ಇದ್ವಿ, ಬೇ ಬಗ್ಗೆ ಮಾತನಾಡ್ಕೊಳ್ತಾ ಇದ್ವಿ. ಅವ್ರು ಏನು ಹೇಳ್ತಿದ್ರು ಅಂದರೆ, ಬೇ ಅಂದರೆ ತುಂಬಾ ಸಿಂಪಲ್, ಇದೊಂದು ದೊಡ್ಡ ಪ್ರಮಾಣದ ಕೋಸ್ಟ್ ಲೈನನ್ನು ಹೊಂದಿದೆ, ಅದು ಪಾರ್ಷಿಯಲ್ ಆಗಿ ಕೋಸ್ಟ್ ಲೈನನ್ನು ಹೊಂದಿದೆ ಅಂತ ಅರ್ಥ. ಪಾರ್ಷಿಯಲ್ ಅಂದರೆ ಅರ್ಥ ಏನು? ನೋಡಿ, ಒಂದು ಬೇ ಇದೆಯಲ್ಲ, ಈ ಬೇಗದ ಅರ್ಧ ಭಾಗದಲ್ಲಿ ಕೋಸ್ಟ್ ಲೈನ್ ಇರುತ್ತೆ, ಕರಾವಳಿ ಪ್ರದೇಶ ಇರುತ್ತೆ ಅಂತ ಹೇಳ್ತಿದ್ದಾರೆ ಅವರು, ರೈಟ್. ಸೊ ಅದೇ ರೀತಿಯಾಗಿ ಇನ್ನೂ ಅರ್ಧ ಭಾಗ ಏನಾಗ್ತಾ ಹೋಗಿರುತ್ತೆ, ನಮಗೆ ನೀರಿನಿಂದ ಕೂಡಿರ್ತಕ್ಕಂಥದ್ದು, ಕರ್ವ್ಡ್ ಆಗಿರುತ್ತೆ ಅಂತ. ನೋಡಿ, ನಮಗೆ ಬೇ ಆಫ್ ಬೆಂಗಾಲ್ ಅಂದ ತಕ್ಷಣ ಭಾರತದ ಈ ಪೂರ್ವ ಭಾಗವನ್ನು ನಾವು ಗಮನಿಸಿದಾಗ ಕರ್ವ್ ಆಗಿದೆ ನೋಡಿ, ಈ ಪ್ರದೇಶ ಕರ್ವ್ ಆಗಿದೆ. ಇದರ ಸುತ್ತಲೂ ನಮಗೆ ನೀರಿನ ಪ್ರದೇಶ ಕಂಡುಬರುತ್ತೆ. ಅರ್ಥ ಆಗ್ತಿದೆಯಾ? ನೀರಿನ ಪ್ರದೇಶ ಕಂಡುಬರುತ್ತೆ. ಅದಕ್ಕೆ ಇದು ನಾವೇನಂತ ಕರಿತೀವಿ? ಬೇ ಆಫ್ ಬೆಂಗಾಲ್ ಅಂತ ಕರಿತೀವಿ. ನೋಡಿ, ಮುಂದೆ ಬರ್ತಕ್ಕಂಥ ಎಕ್ಸಾಮಲ್ಲಿ ನಿಮಗೆ ಮ್ಯಾಪ್ ರಿಲೇಟೆಡ್ ಪ್ರಶ್ನೆಗಳು ತುಂಬ ಕೇಳೋದ್ರಿಂದ so it is necessary to read about these kind of information. ನೆನ್ಪಿಟ್ಕೊಳ್ಳಿ, ಡೈರೆಕ್ಟ್ ಕ್ವಶನ್ ನಿಮಗೆ ಕೇಳ್ಬಿಡ್ಬೋದು. ಸೊ ಇನ್ನೊಂದು ಸಿಗ್ನಿಫಿಕೆಂಟ್ ಆಗಿರ್ತಕ್ಕಂಥ ಫೀಚರ್ ಏನು ಹೇಳ್ತಿದ್ದಾರೆ ಅಂದರೆ, ಇಲ್ಲೊಂದು ಸಮುದ್ರ ಇದೆ ಅಂದ್ಕೊಳ್ಳಿ. ಈ ಸಮುದ್ರ ಮತ್ತು ಈ ಬೇ ಅಂತ ಏನಿದೆಯಲ್ಲ, ಈ ಪ್ರದೇಶದಲ್ಲಿ ಸ ಲ್ಯಾಂಡ್ ಇರುತ್ತೆ, ಉಳಿದಿರ್ತಕ್ಕಂಥ ಪ್ರದೇಶದಲ್ಲಿ ನಮಗೆ ನೀರು ಕಂಡು ಬರುತ್ತೆ. ಓಕೆನಾ? ಸಮುದ್ರ ಮತ್ತು ಬೇಗೆ ನಾವು ಕನ್ಸಿಡರ್ ಮಾಡ್ಕೊಂಡಾಗ ಈ ಬೇ ಅಂತಕ್ಕಂಥದ್ದು ತುಂಬ ಕಾಮರ್ ಅಂತ ಕರೀತಾರೆ. ಅಂದರೆ ತುಂಬ ಶಾಂತಯುತವಾಗಿ ಪರಿವರ್ತಿಸುತ್ತೆ ಅಥವಾ ವರ್ತಿಸುತ್ತೆ ಈ ಒಂದು ಬೇ ಅಂತಕ್ಕಂಥದ್ದನ್ನು ನಾವು ನೆನ್ಪಿಟ್ಕೊಳ್ಬೇಕು. ಸಿಗೆ ನಾವು ಕಂಪೇರ್ ಮಾಡಿದಂತಹ ಸಂದರ್ಭದಲ್ಲಿ ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ಸಿಗ್ನಿಫಿಕೆಂಟ್ ಕ್ಯಾರೆಕ್ಟರ್ ಏನು, ಅತ್ಯಂತ ಪ್ರಮುಖವಾದ ಲಕ್ಷಣ ಏನು ಅಂತ ನೋಡ್ಕೊಂಡಾಗ, ಈ ಬೇ ಆಫ್ ಬೆಂಗಾಲ್ಗಳಲ್ಲಿ ಅಥವಾ ಬೇಗಳಲ್ಲಿ ಏನು ಮಾಡ್ತಾರೆ ನಿಮಗೆ ಹಾರ್ಬರ್ಸ್ಗಳು ಅಂತ ಕರೀತಾರೆ ನೋಡಿ. ಅರ್ಥ ಆಗ್ತಿದೆ ನಿಮಗೆ? ಬಂದರು ಪ್ರದೇಶಗಳನ್ನು ಸೃಷ್ಟಿ ಮಾಡೋದಕ್ಕೆ ಹೇಳಿ ಮಾಡಿಸಿರ್ತಕ್ಕಂತಹ ಪ್ರದೇಶಗಳು ಅಂತೇಳಿ ನಾವು ಕನ್ಸಿಡರ್ ಮಾಡ್ಬೋದಾಗತ್ತೆ. ನೋಡಿ, ನಾನು ನಿಮಗೆ ಈಗ ಹಾರ್ಬರ್ ಅಂತೇಳಿ ಒಂದು ಪಾಯಿಂಟ್ ಹೇಳಿದ್ನಲ್ವ, ಹಾರ್ಬರ್ ಅಂದ ತಕ್ಷಣ ನಿಮಗೆ ಕೆಲವೊಂದು ಮಾಹಿತಿ ಗೊತ್ತಾಗಬೇಕು. ಕಾರಣ ಏನು ಅಂದರೆ ಈ ಹಿಂದೆ ಪ್ರಶ್ನೆ ಬಂದಿದೆ ಇಲ್ಲಿ, ಓಕೆನಾ. ಇಲ್ಲಿ ಒಂದು ಬಂದರು ಬರುತ್ತೆ, ಕೊಚ್ಚಿ ಬಂದರು ಅಂತೇಳಿ. ಇದಕ್ಕೆ ನಾವು ಅರೇಬಿಯನ್ ಸಮುದ್ರದ ರಾಣಿ ಅಂತೇಳಿ ಕರಿತೀವಿ, ಕ್ವೀನ್ ಆಫ್ ಅರೇಬಿಯನ್ ಸಿ ಅಂತ ಕರಿತೀವಿ. ಇದು ಮೊದಲನೇ ಪಾಯಿಂಟ್, ಅರ್ಥ ಆಗ್ತಿದೆಯಾ ನಿಮಗೆ? ಅದೇ ಥರ ಇನ್ನೊಂದು ಪೋರ್ಟ್ ಬರುತ್ತೆ, ಇದನ್ನು ಯು ಪಿ ಎಸ್ ಸಿಯಲ್ಲಿ ಕೇಳಿರ್ತಕ್ಕಂಥದ್ದು, ಪಂಪುಹಾರ್ ಅಂತಕ್ಕಂಥ ಒಂದು ಪೋರ್ಟ್ ಬರುತ್ತೆ. ಈ ಪಂಪುಹಾರ್ ಪೋರ್ಟ್ ಯಾವ ಪುರಾತನ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಿದೆ ಅಂತ ಕೇಳಿದಂತಹ ಸಂದರ್ಭದಲ್ಲಿ ಇದು ಚೇಳ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಿದೆ ಅಂತ ಕರಿತೀವಿ. ಈ ಪಂಪುಹಾರಿಗೆ ಪುಹಾರ್ ಅಂತಲೂ ಕೂಡ ಕರೆಯಲಾಗುತ್ತೆ, ನೆನ್ಪಿಟ್ಕೊಳ್ಳಿ, ನಿಮಗೆ ಎಕ್ಸಾಮಲ್ಲಿ ಕೇಳ್ಬೋದು. ಇದಕ್ಕೆ ಇನ್ನೊಂದು ಹೆಸರು ಕೂಡ ಇದೆ, ಅದನ್ನು ಕಾವೇರಿ ಪಟ್ಟಣಂ ಅಂತೇಳಿ ಕರಿತೀವಿ. ಏನಂತ ಕರಿತೀವಿ? ಕಾವೇರಿ ಪಟ್ಟಣಂ ಅಂತೇಳಿ ಕರಿತೀವಿ. ಅರ್ಥ ಆಗ್ತಿದೆಯಾ? ತುಂಬಾ ಇಂಪಾರ್ಟೆಂಟು, ಸರಿಯಾಗಿ ನೆನ್ಪಿಟ್ಕೊಳ್ಬೇಕು. ಹಾರ್ಬರ್ಗೆ ಸಂಬಂಧಪಟ್ಟಂತೆ ಈ ಎರಡು ಮಾಹಿತಿಯನ್ನು ತಾವು ಗಮನಿಸಬೇಕಾಗತ್ತೆ, ಎಕ್ಸಾಮ್ ಪರ್ಸ್ಪೆಕ್ಟಿವಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಮುಂದಿನ ಫೀಚರ್ಸನ್ನು ನೋಡಿದಂತಹ ಸಂದರ್ಭದಲ್ಲಿ ನಮಗೆ ಸ್ಟ್ರೈಟ್ ಅಂತೇಳಿದೆ, ಅದಕ್ಕೆ ನಾವು ಕನ್ನಡದಲ್ಲಿ ಏನಂತ ಕರಿತೀವಿ? ಜಲಸಂಧಿ ಅಂತ ಕರಿತೀವಿ. ತುಂಬಾ ಇಂಪಾರ್ಟೆಂಟ್ ಇದು, ನೋಡ್ಕೊಳ್ತಾ ಹೋಗಬೇಕು. ಸೊ ಅವ್ರೇನು ಹೇಳ್ತಿದ್ರು ಅಂದರೆ ಸ್ಟ್ರೈಟ್ ಅಂದರೆ ಏನು ಅಂತ ನೋಡ್ಕೊಂಡಾಗ ಒಂದು ಎರಡು ರೀತಿಯಾಗಿರ್ತಕ್ಕಂಥ ದೊಡ್ಡದಾಗಿರ್ತಕ್ಕಂಥ ವಾಟರ್ ಬಾಡೀಸ್ಗಳಿದಾವೆ, ಓಕೆನಾ. ಇವೆರಡೂ ಕೂಡ ವಾಟರ್ ಬಾಡೀಸ್ ನೆನ್ಪಿಟ್ಕೊಳ್ಬೇಕು. ಸೊ ಇದೊಂದು ನ್ಯಾರೋ ಪ್ಯಾಸೇಜ್ ಆಫ್ ವಾಟರ್, ಅರ್ಥ ಆಗ್ತಿದೆಯಾ? ಈ ಮಧ್ಯಭಾಗದಲ್ಲಿ ಒಂದು ಸ್ವಲ್ಪ ಪ್ರಮಾಣದಲ್ಲಿ ನೀರು ಹರಿದೋಗುತ್ತೆ, ಅರ್ಥ ಆಗ್ತಿದೆ? ನೀರು ಹರಿದೋಗುತ್ತೆ. ಸೊ ಈ ಮೂಲಕ ಇವು ಎರಡು ದೊಡ್ಡದಾಗಿರ್ತಕ್ಕಂಥ ವಾಟರ್ ಬಾಡೀಸ್ಗಳನ್ನು ಕನೆಕ್ಟ್ ಮಾಡುತ್ತೆ ಅಂತ ಹೇಳ್ತಿದ್ದಾರೆ. ವೆರಿ ಸಿಂಪಲ್, ಅರ್ಥ ಆಗ್ತಿದೆಯಾ? ಸೊ ಇದು ಸೀಸ್ಗಳಾಗಿರ್ಬೋದು, ರೈಟ್, ಅಥವಾ ಓಷನ್ಸ್ಗಳಾಗಿರ್ಬೋದು, ಅರ್ಥ ಆಗ್ತಿದೆಯಾ? ನೆನ್ಪಿಟ್ಕೊಳ್ಬೇಕು ಇದನ್ನು, ತುಂಬಾ ಇಂಪಾರ್ಟೆಂಟು. ಸೊ ಎರಡು ದೊಡ್ಡದಾಗಿರ್ತಕ್ಕಂಥ ವಾಟರ್ ಬಾಡೀಸ್ಗಳನ್ನು ಅಥವಾ ಎರಡು ದೊಡ್ಡದಾಗಿರ್ತಕ್ಕಂಥ ಸಮುದ್ರ ಅಥವಾ ಸಾಗರಗಳನ್ನು ಸೇರಿಸಿ ಸೇರಿಸುವಂತಹ ಕಿರಿದಾಗಿರ್ತಕ್ಕಂತಹ ಒಂದು ಮಾರ್ಗಕ್ಕೆ ನಾವು ಜಲಸಂಧಿ ಅಂತ ಕರಿತೀವಿ. ನೋಡಿ, ಹೆಸರೇ ಹೇಳ್ತಾ ಇದೆ ಜಲಸಂಧಿ ಅಂತಕ್ಕಂಥದ್ದು, ನೆನ್ಪಿಟ್ಕೊಳ್ಬೇಕು. ಜಲಸಂಧಿ ಅಂತಕ್ಕಂಥದ್ದು ವಾಟರ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇನ್ನೊಂದು ಬರುತ್ತೆ ಇಸ್ತುಮಸ್, ಅದನ್ನು ನಾವು ಡಿಸ್ಕಸ್ ಮಾಡ್ಕೊಳ್ತಾ ಹೋಗೋಣ, ಅರ್ಥ ಆಗ್ತಿದೆಯಾ? ಸೊ ಇಲ್ಲಿ ಈ ಒಂದು ಚಿಕ್ಕದಾಗಿರ್ತಕ್ಕಂಥ ಜಲಸಂಧಿ ಇದೆಯಲ್ಲ, ಇದರ ಒಂದು ಪಾತ್ರ ಏನು ಅಂತ ನೋಡಿದಂತಹ ಸಂದರ್ಭದಲ್ಲಿ ನಮಗೆ ಶಿಪ್ಪಿಂಗ್ ಮಾಡುವಂತಹ ಸಂದರ್ಭದಲ್ಲಿ, ಅಂದರೆ ಒಂದು ರಾಷ್ಟ್ರದಿಂದ ಇನ್ನೊಂದು ರಾಷ್ಟ್ರಕ್ಕೆ ವಸ್ತುಗಳನ್ನು ಕಳಿಸುವಂತಹ ಸಂದರ್ಭದಲ್ಲಿ, ಬಂದರುಗಳನ್ನು ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ವಸ್ತುಗಳನ್ನು ಶಿಪ್ಪಿಂಗ್ ಮಾಡುವಂತಹ ಸಂದರ್ಭದಲ್ಲಿ ಈ ಜಲಸಂಧಿಗಳು ನಮಗೆ ತುಂಬಾ ಹೆಲ್ಪ್ ಆಗ್ತಾ ಹೋಗುತ್ತೆ. ಕೆಲವೊಂದು ರಾಷ್ಟ್ರಗಳು ಕಂಡು ಬರ್ತವೆ ನಿಮಗೆ. ಈಜಿಪ್ಟ್ ಅಂತೇಳಿ ಒಂದು ರಾಷ್ಟ್ರ ಇದೆ, ಅರ್ಥ ಆಗ್ತಿದೆಯಾ? ಸೊ ಇಲ್ಲಿ ಒಂದು ಮೆಡಿಟರೇನಿಯನ್ ಸಮುದ್ರ ಅಂತೇಳಿ ಕಂಡು ಬರುತ್ತೆ, ಅರ್ಥ ಆಗ್ತಿದೆಯಾ? ಅದೇ ಥರ ಇಲ್ಲಿ ಕೆಂಪು ಸಮುದ್ರ ಅಂತ ಕಂಡು ಬರುತ್ತೆ, ಅರ್ಥ ಆಗ್ತಿದೆಯಾ ನಿಮಗೆ? ಇವುಗಳನ್ನು ಕನೆಕ್ಟ್ ಮಾಡುವಂತಹ ಒಂದು ಕೆಲವೊಂದು ಕೆನಲ್ಸ್ಗಳಿದ್ದಾವೆ, ಅದನ್ನು ನಾವು ಸುಯೇಜ್ ಕೆನಲ್ ಅಂತ ಕರಿತೀವಿ, ಅರ್ಥ ಆಗ್ತಿದೆಯಾ? ಅದರ ಬಗ್ಗೆ ನಾವು ಡಿಸ್ಕಸ್ ಮಾಡ್ಕೊಳ್ತಾ ಹೋಗೋಣ.
ಮುಂದುವರೆದಂತೆ ಸ್ಟ್ರೈಟಿಗೆ ಸಂಬಂಧಪಟ್ಟಂತೆ ಇನ್ನೊಂದು ಮಾಹಿತಿ ಹೇಳ್ತೀನಿ ನಿಮಗೆ. ಇಲ್ಲೊಂದು ದೇಶ ಇದೆ, ಸ್ಪೇನ್ ಅಂತೇಳಿ ಕರಿತೀವಿ. ಅದೇ ಥರ ಇಲ್ಲೊಂದು ದೇಶ ಇದೆ, ಇದು ಆಫ್ರಿಕನ್ ರ ದೇಶ ಇದು. ಇದನ್ನು ನಾವೇನಂತ ಕರಿತೀವಿ? ಮೊರಾಕೋ ಅಂತ ಕರಿತೀವಿ. ಇದು ಸ್ಪೇನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಅದೇ ರೀತಿಯಾಗಿ ಮೊರಾಕೋಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇವೆರಡರ ನಡುವೆ ಒಂದು ಸ್ಟ್ರೈಟ್ ಕಂಡು ಬರುತ್ತೆ, ಅರ್ಥ ಆಗ್ತಿದೆಯಾ? ಇದನ್ನೇ ಏನಂತ ಕರಿತೀವಿ ನಾವು? ಜಿಬ್ರಾಲ್ಟರ್ ಸ್ಟ್ರೈಟ್ ಅಂತ ಕರಿತೀವಿ. ಇಲ್ಲಿ ನೋಡಿ ಕೊಟ್ಟಿದ್ದಾರೆ, ಜಿಬ್ರಾಲ್ಟರ್ ಸ್ಟ್ರೈಟ್ ಅಂತ ಕರಿತೀವಿ. ಸೊ ಈ ಜಿಬ್ರಾಲ್ಟರ್ ಸ್ಟ್ರೈಟ್ ಏನು ಮಾಡುತ್ತೆ ಅಂದರೆ, ಇಲ್ಲಿ ಒಂದು ದೊಡ್ಡದಾಗಿರ್ತಕ್ಕಂಥ ಸಮುದ್ರ ಪ್ರದೇಶ ಇದೆ, ಇದನ್ನು ಅಟ್ಲಾಂಟಿಕ್ ಓಷನ್ ಅಂತೇಳಿ ಕರಿತೀವಿ. ಅರ್ಥ ಆಗ್ತಿದೆಯಾ ನಿಮಗೆ? ಅದೇ ರೀತಿ ಇಲ್ಲೊಂದು ಸಮುದ್ರ ಬರುತ್ತೆ, ಇದನ್ನು ಮೆಡಿಟರೇನಿಯನ್ ಸಮುದ್ರ ಅಥವಾ ಮೆಡಿಟರೇನಿಯನ್ ಸಿ ಅಂತ ಕರಿತೀವಿ. ಇವೆರಡು ದೊಡ್ಡದಾಗಿರ್ತಕ್ಕಂಥ ಓಷನ್ ಬಾಡಿ ಮತ್ತು ಸಿ ವಾಟರನ್ನು ಕನೆಕ್ಟ್ ಮಾಡುತ್ತೆ. ಇದು ಮೊದಲನೇ ಪಾಯಿಂಟ್. ಅದೇ ರೀತಿಯಾಗಿ ಯುರೋಪಿಯನ್ ರಾಷ್ಟ್ರ ಅಲ್ವಾ ಸ್ಪೇನ್ ಒಂದದು, ಅದೇ ರೀತಿ ಮೊರಾಕೊ ಅಂತಕ್ಕಂಥದ್ದು ಆಫ್ರಿಕನ್ ರಾಷ್ಟ್ರ ಅಲ್ವಾ, ರೈಟ್? ಈ ಎರಡೂ ರಾಷ್ಟ್ರಗಳನ್ನು ಬೇರ್ಪಡಿಸುವಂತಹ ಕೆಲಸವನ್ನು ಜಿಬ್ರಾಲ್ಟರ್ ಸ್ಟ್ರೈಟ್ ಮಾಡ್ತಕ್ಕಂಥದ್ದು, ಇದನ್ನು ನೀವು ನೆನ್ಪಿಟ್ಕೊಳ್ಬೇಕು. ಸೊ ಈ ಟೋಟಲ್ ಎಲ್ಲ ರೀತಿಯಾಗಿರ್ತಕ್ಕಂಥ ಫೀಚರ್ಸನ್ನು ತಾವು ಒಂದು ಬಾರಿ ಗ್ಲಾನ್ಸ್ ಮಾಡ್ಕೊಳ್ಳಿ. ಅರ್ಥ ಆಗಲಿಲ್ಲ ಅಂದರೆ ಇನ್ನೊಂದು ಸಲ ರಿವೈಂಡ್ ಮಾಡಿ ನೋಡಿ. ನೋಡಿ ಮುಂದೆ ಇಸ್ತುಮಸ್ ಅಂತ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಇದನ್ನು ಕನ್ನಡದಲ್ಲಿ ಏನಂತ ಕರಿತೀವಿ ಅಂದರೆ ಭೂಕಂಠ ಅಂತ ಕರಿತೀವಿ. ಏನಕ್ಕೆ ಭೂಕಂಠ ಅಂತ ಕರಿತೀವಿ ಅಂತಲೇ ನೋಡ್ಕೊಳ್ತಾ ಹೋಗೋಣ. ಇಲ್ಲಿ ಅದಕ್ಕೊಂದು ರೀಸನ್ ಇದೆ. ನೋಡಿ, ಇಸ್ತುಮಸ್ ಅಂತಕ್ಕಂಥದ್ದು ಒಂದು narrow strip of land that connects two larger land mass ಅಂತ ಇದೆ. ನೋಡಿ, ವೆರಿ ಸಿಂಪಲಾಗಿ ಹೇಳ್ಕೊಡ್ತೀನಿ ನೋಡಿ. ಇಲ್ಲಿ ಒಂದು ಪ್ರದೇಶದಲ್ಲಿ ಅಥವಾ ಒಂದು ಜಾಗದಲ್ಲಿ ಒಂದು ದೊಡ್ಡದಾಗಿರ್ತಕ್ಕಂತಹ ಒಂದು ಭೂಪ್ರದೇಶ ಇದೆ. ಅದೇ ರೀತಿಯಾಗಿ ಇನ್ನೊಂದು ದೊಡ್ಡದಾಗಿರ್ತಕ್ಕಂಥ ಭೂಪ್ರದೇಶ ಇದೆ. ಅರ್ಥ ಆಗ್ತಿದೆಯಾ? ಸೊ ಇಲ್ಲೊಂದು ಚಿಕ್ಕದಾಗಿರ್ತಕ್ಕಂಥ ಲ್ಯಾಂಡ್ ಬರುತ್ತೆ. ಅರ್ಥ ಆಗ್ತಿದೆ? ಈ ಚಿಕ್ಕದಾಗಿರ್ತಕ್ಕಂಥ ಲ್ಯಾಂಡ್ ಬರುತ್ತೆ. ಈ ಲ್ಯಾಂಡ್ ಏನು ಮಾಡ್ತಾ ಹೋಗುತ್ತೆ, ಈ ಎರಡು ದೊಡ್ಡದಾಗಿರ್ತಕ್ಕಂತಹ ಲ್ಯಾಂಡ್ ಮಾಸಸ್ಸನ್ನು ಕನೆಕ್ಟ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ಇದೊಂದು ಎ ಅಂತಕ್ಕಂಥ ಒಂದು ಲ್ಯಾಂಡ್ ಮಾಸ್ ಇದೆ ಅಂದ್ಕೊಳ್ಳಿ, ಇದೊಂದು ಬಿ ಅಂತಕ್ಕಂಥ ಲ್ಯಾಂಡ್ ಮಾಸ್ ಇದೆ ಅಂದ್ಕೊಳ್ಳಿ. ಇವೆರಡನ್ನು ಕನೆಕ್ಟ್ ಮಾಡ್ತಕ್ಕಂತಹ ಒಂದು ಲ್ಯಾಂಡ್ ಪ್ರದೇಶ ಇದೆಯಲ್ಲ, ಇದನ್ನು ನಾವೇನಂತ ಕರಿತೀವಿ? ಇಸ್ತುಮಸ್ ಅಥವಾ ಭೂಕಂಠ ಅಂತೇಳಿ ಕರಿತೀವಿ. ನೋಡಿ, ಭೂಕಂಠ ಅಂದ ತಕ್ಷಣ ಕೇವಲ ಎರಡು ಲ್ಯಾಂಡ್ ಮಾಸ್ಗಳನ್ನು ಕನೆಕ್ಟ್ ಮಾಡ್ತಕ್ಕಂಥದ್ದಲ್ಲ, ಅದರ ಜೊತೆ ಇನ್ನೊಂದು ಫೀಚರ್ ಕೂಡ ಇದೆ. ಏನಂದರೆ, ಇಲ್ಲೊಂದು ಸಮುದ್ರ ಪ್ರದೇಶ ಇದೆ ಅಂದ್ಕೊಳ್ಳಿ, ಅದೇ ರೀತಿ ಇಲ್ಲೊಂದು ಸಮುದ್ರ ಪ್ರದೇಶ ಇದೆ ಅಂದ್ಕೊಳ್ಳಿ, ಸಿ ಸಿ. ಈ ಸಮುದ್ರ ಪ್ರದೇಶಗಳನ್ನು ಪ್ರತ್ಯೇಕ ಮಾಡ್ತಕ್ಕಂತಹ ಒಂದು ಫೀಚರಿಗೂ ಕೂಡ ನಾವು ಭೂಕಂಠ ಅಂತ ಕರಿತೀವಿ ಅಥವಾ ಇಸ್ತುಮಸ್ ಅಂತ ಕರಿತೀವಿ. ಈ ಪಾಯಿಂಟನ್ನು ಕೂಡ ತಾವು ನೆನ್ಪಿಟ್ಕೊಳ್ಬೇಕು. ಎರಡು ದೊಡ್ಡದಾಗಿರ್ತಕ್ಕಂತಹ ಭೂಪ್ರದೇಶವನ್ನು ಕನೆಕ್ಟ್ ಮಾಡುತ್ತೆ ಚಿಕ್ಕದಾಗಿರ್ತಕ್ಕಂಥ ಒಂದು ಲ್ಯಾಂಡ್ ಪ್ರದೇಶ. ಅದೇ ರೀತಿಯಾಗಿ ಎರಡು ರೀತಿಯಾಗಿರ್ತಕ್ಕಂತಹ ಸಾಗರ ಸಮುದ್ರ ಪ್ರದೇಶಗಳಿದ್ದಾವಲ್ಲ, ಅವನ್ನ ಬೇರ್ಪಡಿಸುತ್ತೆ. ಇಂತಹ ಒಂದು ವಿಶಿಷ್ಟವಾಗಿರ್ತಕ್ಕಂತಹ ಒಂದು ಫೀಚರನ್ನು ನಾವು ಭೂಕಂಠ ಅಥವಾ ಇಸ್ತುಮಸ್ ಅಂತ ಕರಿತೀವಿ. ನೋಡಿ, ಇಲ್ಲೊಂದು ಚಿಕ್ಕದಾಗಿರ್ತಕ್ಕಂಥ ಎಕ್ಸಾಂಪಲ್ ಕೊಟ್ಟರೆ ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ. ನೋಡಿ, ಇದು ನಾರ್ತ್ ಅಮೇರಿಕಾ ಅಂತ ಕರಿತೀವಿ, ಈ ಕಡೆ ಸೌತ್ ಅಮೇರಿಕಾ ಅಂತ ಇದೆ. ಈ ಪ್ರದೇಶದಲ್ಲಿ ಒಂದು ಕಾಲುವೆ ಬರುತ್ತೆ, ಇದನ್ನು ನಾವು ಪನಾಮಾ ಕೆನಲ್ ಅಂತೇಳಿ ಕರಿತೀವಿ.
ನೋಡಿ, ಅಂತಿಮವಾಗಿ ಇದನ್ನು ನಾವು ಎಲ್ಲಿಗೆ ಎಕ್ಸಾಂಪಲನ್ನು ಕೊಡ್ಬೋದು? ಇಸ್ತುಮಸ್ ಅಂತೇಳಿ ಕನ್ ಎಕ್ಸಾಂಪಲನ್ನು ಕೊಡ್ಬೋದು. ಕಾರಣ ಏನು ಅಂದರೆ, ಇದು ದೊಡ್ಡದಾಗಿರ್ತಕ್ಕಂಥ ಭೂಪ್ರದೇಶ ಇದೆ, ಸೌತ್ ಸೌತ್ ಅಮೇರಿಕಾ ಅಂತ ದೊಡ್ಡದಾಗಿರ್ತಕ್ಕಂಥ ಭೂಪ್ರದೇಶ ಇದೆ, ಇವೆರಡನ್ನು ಕನೆಕ್ಟ್ ಮಾಡುತ್ತೆ. ಸೊ ಇದಕ್ಕೆ ನಾವು ಇನ್ನೊಂದು ಹೆಸರಲ್ಲಿ ಪನಾಮಾ ಕೆನಲ್ ಅಂತಲೂ ಕೂಡ ಕರಿತೀವಿ. ಅರ್ಥ ಆಗ್ತಿದೆಯಾ? ಹಾಗಾದರೆ ಭೂರಾಶಿಗಳು ಕನೆಕ್ಟ್ ಮಾಡಿದ್ವಿ, ಬಟ್ ಸಾಗರ ಸಮುದ್ರಗಳು ಯಾವ್ದ್ಯಾವುದು ಡಿಫ್ರೆಂಟ್ ಮಾಡ್ತಾ ಇದೆ, ಸಪ್ರೇಟ್ ಮಾಡ್ತಾ ಇದೆ ಅಂತ ನೋಡ್ಕೊಂಡಾಗ ಈ ಭಾಗದಲ್ಲಿ ನಮಗೆ ಪೆಸಿಫಿಕ್ ಓಷನ್ ಅಂತ ಕಂಡು ಬರುತ್ತೆ. ಅರ್ಥ ಆಗ್ತಿದೆಯಾ? ಪೆಸಿಫಿಕ್ ಸಾಗರ ಅಂತೇಳಿ ಕರಿತೀವಿ. ಅದೇ ರೀತಿಯಾಗಿ ಪೂರ್ವ ಭಾಗದಲ್ಲಿ ನಮಗೆ ಅಟ್ಲಾಂಟಿಕ್ ಪ್ರದೇಶ ಅಥವಾ ಅಟ್ಲಾಂಟಿಕ್ ಸಾಗರ ಕಂಡುಬರುತ್ತೆ. ಇವೆರಡನ್ನೂ ಕೂಡ ಪ್ರತ್ಯೇಕವನ್ನು ಮಾಡುತ್ತೆ ಈ ಪನಾಮಾ ಕೆನಲ್. ತುಂಬಾ ಇಂಪಾರ್ಟೆಂಟ್ ಇದು, ಸುಮಾರು ಸಲ ಪ್ರಶ್ನೆಯನ್ನು ಕೇಳಿದ್ದಾರೆ. ಮುಂದುವರೆದಂತೆ ಕೇಪ್ನ ಬಗ್ಗೆ ನಾವು ತಿಳ್ಕೊಳ್ಬೇಕು. ಆ್ಯಕ್ಚುಲಿ ಕೇಪ್ ಅಂದರೆ ಏನು ಅನ್ನೋದನ್ನು ನಾವು ಕನ್ನಡದಲ್ಲಾಗಿ ನೋಡ್ಕೊಂಡಾಗ ಭೂಶಿರ ಅಂತೇಳಿ ಕರೆಯಲಾಗುತ್ತೆ. ನೆನ್ಪಿಟ್ಕೊಳ್ಳಿ, ತುಂಬಾ ಇಂಪಾರ್ಟೆಂಟು. ಏನಿದು ಭೂಶಿರ ಅಂತ ನೋಡ್ಕೊಂಡಾಗ ಇಲ್ಲೊಂದು ಸಮುದ್ರ ಪ್ರದೇಶ ಇದೆ ಅಂದ್ಕೊಳ್ಳಿ. ಸೊ ಈ ಸಮುದ್ರ ಪ್ರದೇಶಕ್ಕೆ ಸಂಬಂಧಪಟ್ಟಂತೆ ಸುತ್ತಲೂ ಇರ್ತಕ್ಕಂತಹ ಈ ಒಂದು ಎನ್ವಿರಾನ್ಮೆಂಟ್ ಇದೆಯಲ್ಲ, ಈ ಒಂದು ಪ್ರದೇಶ ಇದೆಯಲ್ಲ, ಇದು ಸಮುದ್ರದ ಒಳಗಡೆನೂ ಕೂಡ ಎಕ್ಸಿಸ್ಟ್ ಆಗಿ ಹೋಗಿರುತ್ತೆ. ಅರ್ಥ ಆಗ್ತಿದೆಯಾ ನಿಮಗೆ? ಅದನ್ನು ನಾವು ಭೂಶಿರ ಅಂತೇಳಿ ಕರಿತೇವೆ. ಸಮುದ್ರ ಇದೆ, ಸಮುದ್ರದ ಸುತ್ತಲೂ ಭಾಗದಲ್ಲೂ ಕೂಡ ಒಳಗಡೆ ಅಂದರೆ ಸಮುದ್ರದ ಒಳಗಡೆನೂ ಕೂಡ ಲ್ಯಾಂಡ್ ಮಾಸ್ ಎಕ್ಸ್ಟೆಂಡ್ ಆಗಿರುತ್ತೆ. ಅದಕ್ಕೆ ಇದನ್ನು ನಾವೇನಂತ ಕರಿತೀವಿ? ಭೂಶಿರ ಅಂತೇಳಿ ಕರಿತೀವಿ. ಇದೊಂದು ನೀರಿನ ಒಂದು ಪ್ರಮುಖವಾಗಿರ್ತಕ್ಕಂಥ ಭಾಗ, ನೀರಿನ ಪ್ರಮುಖವಾಗಿರ್ತಕ್ಕಂಥ ವಿಸ್ತರಣಾ ಭಾಗ ಅಂತಲೂ ಕೂಡ ಕರೆಯಲಾಗುತ್ತೆ. ಇಲ್ಲಿ ಹೇಳಿದರೆ ಅವರು extend into a body of water ಅಂತೇಳಿ ಕರಿತೀವಿ. ಸೊ ಯೂಶ್ವಲಿ ನಾವು ಎಲ್ಲಿ ಕನ್ಸಿಡರ್ ಮಾಡ್ಬೋದು ಭೂಶಿರವನ್ನು ಅಂತ ನೋಡ್ಕೊಂಡಾಗ ಸಮುದ್ರ ಪ್ರದೇಶದಲ್ಲಿ ಕನ್ಸಿಡರ್ ಮಾಡ್ಬೋದಾಗತ್ತೆ. ಜೊತೆಗೆ ಏನಕ್ಕೆ ಇದು ತುಂಬ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ ಅಂದರೆ, ನಾವು ಕೆಲವೊಂದು ನ್ಯಾವಿಗೇಷನ್ಸ್ಗಳನ್ನು ಮಾಡ್ತೀವಿ ನೋಡಿ, ಅರ್ಥ ಆಗ್ತಿದೆಯಾ? ಸಮುದ್ರಯಾನವನ್ನು ಮಾಡಿದಂತಹ ಮಾಡುವಂತಹ ಸಂದರ್ಭದಲ್ಲಿ ಭೂಶಿರಗಳು ತುಂಬಾ ಪಾತ್ರವನ್ನು ವಹಿಸ್ತವೆ, ಮುಖ್ಯವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸ್ತವೆ. ಯಾಕೆ ಅಂದರೆ ನಿಮಗೆ ಪೋರ್ಚುಗೀಸರು ಭಾರತಕ್ಕೆ ಬಂದಂತಹ ಸಂದರ್ಭದಲ್ಲಿ, ಅಂದರೆ ಯುರೋಪಿಯನ್ನರು ಭಾರತಕ್ಕೆ ಬಂದಂತಹ ಸಂದರ್ಭದಲ್ಲಿ ಈ ಒಂದು ಗುಡ್ ಹೋಪ್ ಭೂಶಿರ ಅಂತೇಳಿ ನೀವು ಕನ್ಸಿಡರ್ ಮಾಡ್ಬೋದು. ಇದು ಆಫ್ರಿಕಾ ಭಾಗದಲ್ಲಿ ಕಂಡುಬರುತ್ತೆ. ಅರ್ಥ ಆಗ್ತಿದೆಯಾ ನಿಮಗೆ? ಸೊ ಈ ಭೂಶಿರವನ್ನು ಆಧಾರವಾಗಿ ಇಟ್ಕೊಂಡು ನ್ಯಾವಿಗೇಷನ್ ಆ ಒಂದು ಯುರೋಪಿಯನ್ನರಿಗೆ ನ್ಯಾವಿಗೇಷನ್ ಅಂತಕ್ಕಂಥದ್ದು ತುಂಬಾ ಈಸಿ ಆಗ್ತಾ ಹೋಯಿತು. ಅದಕ್ಕೆ ಕೇಪ್ ಅಂತಕ್ಕಂಥದ್ದು ನ್ಯಾವಿಗೇಷನ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಮುಂದಿನ ಟಾಪಿಕ್ ಯಾವುದು ಅಂತ ನೋಡ್ಕೊಂಡಾಗ ಗಲ್ಫ್ ಅಂತೇಳಿ ಕರಿತೀವಿ. ಇದೊಂದು ಸ್ವಲ್ಪ ಟೆಕ್ನಿಕಲ್ ವರ್ಡ್ ಆಗಿರೋದ್ರಿಂದ ಗಲ್ಫ್ ಅಂತಲೇ ನೀವು ಬರ್ಕೊಳ್ಳಿ. ಗಲ್ಫ್ ಅಂದ ತಕ್ಷಣ ನಮಗೆ ನೆನಪಾಗ್ತಕ್ಕಂಥದ್ದು Persian Gulf, Gulf of Mexico, Gulf of Finland, Gulf of Aden ಅಂತೇಳಿ ಕನ್ಸಿಡರ್ ಮಾಡ್ತೀವಿ. ನೋಡಿ, ತುಂಬ ಸಿಂಪಲ್ಲಾಗಿ ನಿಮಗೆ ಎಕ್ಸ್ ಎಕ್ಸ್ಪ್ಲೇನ್ ಮಾಡ್ತಾ ಹೋಗುತ್ತೀನಿ. ಇಲ್ಲೊಂದು ಪ್ರದೇಶ ಇದೆ ಅಂತ ಅಂದ್ಕೊಳ್ಳಿ, ಇಲ್ಲೊಂದು ಪ್ರದೇಶ ಇದೆ ಅಂತ ಅಂದ್ಕೊಳ್ಳಿ. ಇವೆಲ್ಲವೂ ಕೂಡ ಭೂ ಭೂಮಿ ಅಂತೇಳಿ ಕನ್ಸಿಡರ್ ಮಾಡಿ ಇದನ್ನು, ಓಕೆನಾ? ಭೂಮಿ ಅಂತೇಳಿ ಕನ್ಸಿಡರ್ ಮಾಡಿ, ಇದನ್ನು ಕೂಡ ಭೂಮಿ ಅಂತೇಳಿ ಕನ್ಸಿಡರ್ ಮಾಡಿ. ಅರ್ಥ ಆಗ್ತಿದೆ ನಿಮಗೆ? ಸೊ ಇಲ್ಲೊಂದು ಸಮುದ್ರ ಇದೆ ಅಂದ್ಕೊಳ್ಳಿ, ಇದು ದೊಡ್ಡದಾಗಿರ್ತಕ್ಕಂಥ ಸಮುದ್ರ. ಈ ಸಮುದ್ರದಿಂದ ಸ್ವಲ್ಪ ಪೋರ್ಷನ್ ಆಫ್ ಲ್ಯಾಂಡ್ ಏನಾಗಿದೆ ಈ ಪ್ರದೇಶದಲ್ಲಿ ಬಂದಿದೆ. ಅಂದರೆ ಸುತ್ತಲೂ ಕೂಡ ಭೂರಾಶಿಯನ್ನು ಹೊಂದಿದ್ದು ಒಂದೇ ಒಂದು ಮೂಲದಿಂದ ನಮಗೆ ಜಲರಾಶಿಯನ್ನು ಹೊಂದಿರತಕ್ಕಂಥದ್ದು ಅಥವಾ ಕಿರಿದಾಗಿರ್ತಕ್ಕಂಥ ಜಲರಾಶಿಯನ್ನು ಹೊಂದಿರುವಂಥ ಭಾಗ ಏನಿದೆಯಲ್ಲ, ಇದನ್ನು ನಾವು ಟೋಟಲಾಗಿ ಏನಂತ ಕರಿತೀವಿ ಅಂದರೆ ಗಲ್ಫ್ ಪ್ರದೇಶ ಅಂತೇಳಿ ಕರಿತೀವಿ. ನೋಡಿ, ನಾವು ಆಲ್ರೆಡಿ ಡಿಸ್ಕಸ್ ಮಾಡಿದ್ವಿ, ಅರ್ಥ ಆಗ್ತಿದೆಯಾ? ಬೇ ಆಫ್ ಬೆಂಗಾಲ್ ಅಂತೇಳಿ ಮೂರು ದಿಕ್ಕಿನಲ್ಲಿಯೂ ಕೂಡ ಭೂರಾಶಿಯನ್ನು ಹೊಂದಿರುತ್ತೆ. ಬಟ್ ಇದನ್ನು ಇದನ್ನು ನಾವು ಕಂಪೇರ್ ಮಾಡಲಿಕ್ಕಾಗಲ್ಲ, ಬೇನೇ ಬೇರೆ, ಗಲ್ಫೇ ಬೇರೆ, ನೆನ್ಪಿಟ್ಕೊಳ್ಳಿ ಸರಿಯಾಗಿ. ಗಲ್ಫ್ ಅಂದ ತಕ್ಷಣ ಇದೊಂದು ಚಿಕ್ಕದಾಗಿರ್ತಕ್ಕಂಥ ಲ್ಯಾಂಡೇ, ಬಟ್ ಚಿಕ್ಕದಾಗಿರ್ತಕ್ಕಂಥ ಪ್ರದೇಶನೇ, ಬಟ್ ಇದಕ್ಕೆ ಕಂಟಿನ್ಯೂಸ್ ಆಗಿ ಏನು ಬರ್ತಾ ಇರುತ್ತೆ, ಸಮುದ್ರ ಪ್ರದೇಶದಿಂದ ನೀರುಗಳು ಬರ್ತಾ ಹೋಗ್ತಿರತ್ತೆ. ಆದುದರಿಂದ ಇಲ್ಲಿರ್ತಕ್ಕಂಥ ನೀರು ಅತಿ ಹೆಚ್ಚು ಪ್ರಮಾಣದ ಉಪ್ಪನ್ನು ಹೊಂದಿರತಕ್ಕಂಥದ್ದು, ಜೊತೆಗೆ ಹೆಚ್ಚು ಹೆಚ್ಚು ಪ್ರಮಾಣದ ಟ್ರೇಡಿಂಗ್ ಸೆಂಟರ್ಸ್ಗಳನ್ನು, ವ್ಯಾಪಾರ ಮಳಿಗೆಗಳನ್ನು ಕೂಡ ಹೊಂದಿದೆ. ಸೊ ಹಾರ್ಬರಿಂಗ್ ಆಗಿರ್ಬೋದು, ಸಾಲ್ಟ್ ಆಗಿರ್ಬೋದು, ಎಲ್ಲವೂ ಕೂಡ ಜಾಸ್ತಿ ಆಗ್ತಾ ಹೋಗಿರುತ್ತೆ. ಸೊ ನಾನು ಇದ್ರ ಬಗ್ಗೆ ಮಾತಾಡ್ತೀನಿ ಅಂದರೆ ಯಾವುದಕ್ಕೆ ಸಂಬಂಧಪಟ್ಟಿದೆ ಇದು, ಯಾವ ಗಲ್ಫಿಗೆ ಸಂಬಂಧಪಟ್ಟಿದೆ ಐಡೆಂಟಿಫೈ ಮಾಡ್ತೀರಾ? Yes, that is Persian Gulf ಅಂತ ಕರಿತೀವಿ. ಹಾಗಾದರೆ ಕೆಳಗಡೆ ಇರ್ತಕ್ಕಂತಹ ಮತ್ತು ಮೇಲ್ಗಡೆ ಇರ್ತಕ್ಕಂತಹ ಪ್ರದೇಶಗಳು ಕೂಡ ತಾವು ನೆನ್ಪಿಟ್ಕೊಳ್ಬೇಕು. ಅರ್ಥ ಆಗ್ಲಿಲ್ವಾ? ತುಂಬ ಈಸಿಯಾಗಿ ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ನೋಡಿ, ಗಲ್ಫ್ ಆಫ್ ಓಮನ್ ಅಂತ ಒಂದು ಪ್ರದೇಶ ಇದೆ, ಗಲ್ಫ್ ಆಫ್ ಪರ್ಷಿಯನ್ ಗಲ್ಫ್ ಅಂತ ಒಂದು ಪ್ರದೇಶ ಇದೆ, ಅರೇಬಿಯನ್ ಸಮುದ್ರ ಅಂತ ಒಂದು ಪ್ರದೇಶ ಇದೆ. ನೋಡಿ, ಅರೇಬಿಯನ್ ಸಮುದ್ರದ ವಾಟರ್ ಏನಾಗ್ತಾ ಹೋಗುತ್ತೆ, ಈ ಪ್ರದೇಶದಲ್ಲಿ ಎಂಟ್ರಿ ಆಗ್ತಾ ಹೋಗ್ತಿದೆ ನೋಡಿ ಈ ಪ್ರದೇಶದಲ್ಲಿ. ಸೊ that ಈ ಪರ್ಷಿಯನ್ ಗಲ್ಫ್ ಅಂತಕ್ಕಂಥದ್ದು ಕ್ರಿಯೇಟ್ ಆಗಿದೆ. ಇದು ಮೊದಲನೇ ಪಾಯಿಂಟ್. ಅದೇ ರೀತಿಯಾಗಿ ಗಲ್ಫ್ ಆಫ್ ಓಮನ್ ಅಂತಲೂ ಕೂಡ ಕ್ರಿಯೇಟ್ ಆಗಿದೆ, ಗಲ್ಫ್ ಆಫ್ ಓಮನ್ ಅಂತ ಕೂಡ ಕ್ರಿಯೇಟ್ ಆಗಿದೆ. ಈ ಎರಡು ಪಾಯಿಂಟ್ ನೆನ್ಪಿಟ್ಕೊಳ್ಳಿ. ಸೊ ಈ ಗಲ್ಫ್ ಆಫ್ ಓಮನ್ನಿಗೆ ಓಮನ್ ಅಂತಕ್ಕಂಥದ್ದು ರಾಷ್ಟ್ರ ಬಾರ್ಡರ್ನ ಹೊಂದಿದೆ. ಮೇಲ್ಗಡೆ ಒಂದು ಪ್ರದೇಶ ನೋಡಿ ನೋಡಿ ಸ್ಟ್ರೈಟ್ ಆಫ್ ಓರ್ಮೂಸ್ ಅಂತ ಕರಿತೀವಿ. ಆಲ್ರೆಡಿ ನಾವು ಸ್ಟ್ರೈಟ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ, ಅರ್ಥ ಆಗ್ತಿದೆಯಾ ನಿಮಗೆ? ಸ್ಟ್ರೈಟ್ ಬಗ್ಗೆ ಆಲ್ರೆಡಿ ಡಿಸ್ಕಸ್ ಆಗಿದೆ. ಪರ್ಷಿಯನ್ ಗಲ್ಫಿಗೆ ಬಾರ್ಡರ್ನ ಹೊಂದಿರತಕ್ಕಂಥ ರಾಷ್ಟ್ರಗಳು ನೋಡ್ಕೊಳ್ಳಿ. ಇಲ್ಲಿ ಇರಾನ್ ಇದೆ, ಜೊತೆಗೆ ಕುವೈತ್ ಇದೆ, ಸ್ವಲ್ಪ ಪ್ರಮಾಣದಲ್ಲಿ ಇರಾಕ್ ಇದೆ, ಬಹರೇನ್ ಇದೆ, ಕತಾರ್ ಇದೆ, ಯುನೈಟೆಡ್ ಅರಬ್ ಎಮಿರೇಟ್ಸ್ ಇದೆ, ಜೊತೆಗೆ ಓಮನ್ ಇದೆ, ರೈಟ್? ಸೊ ಓಮನ್ ಅನ್ನೋದು ಹೊರಗಡೆ ಬಂದ್ಬಿಡುತ್ತೆ. ಪರ್ಷಿಯನ್ ಗಲ್ಫಿಗೆ ಸಂಬಂಧಪಟ್ಟಿರ್ತಕ್ಕಂಥ ರಾಷ್ಟ್ರಗಳು ಇವು. ಈಗ ಆಲ್ರೆಡಿ ನಾವು ನೋಡ್ಕೊಂಡ್ವಿ. ಏನಾಗ್ತಿದೆ, ಈ ಪರ್ಷಿಯನ್ ಗಲ್ಫಿಗೆ ದೊಡ್ಡದಾಗಿರ್ತಕ್ಕಂಥ ಸಮುದ್ರ ಭಾಗದಿಂದ ಸ್ವಲ್ಪ ಪ್ರಮಾಣದ ನೀರು ಬಂದ್ಬಿಟ್ಟು ಸೇರ್ಕೊಳ್ತಾ ಇದೆ. ಸೊ ಸುತ್ತಲೂ ಕೂಡ ಏನಾಗೋಗ್ತಿದೆ, ಲ್ಯಾಂಡ್ ಪ್ರದೇಶ ಇದೆ, ಭೂ ಪ್ರದೇಶ ಇದೆ ಅನ್ನೋದು ಕೂಡ ನಾವು ನೆನ್ಪಿಟ್ಕೊಳ್ಬೇಕು. ಒಂದು ಭಾಗದಲ್ಲಿ ಮಾತ್ರ ನೀರಿನ ಪ್ರದೇಶ ಅಥವಾ ನೀರಿನ ಮೂಲ ಇದೆ ಅಂತಕ್ಕಂಥದ್ದು ನಾವು ಅಬ್ಸರ್ವ್ ಮಾಡ್ತಾ ಇದ್ದೀವಿ. ಅದೇ ಥರ ಓಮನ್ ಕೂಡ ಅದೇ ರೀತಿಯಾಗಿರ್ತಕ್ಕಂಥ ಕ್ಯಾರೆಕ್ಟರ್ನ ಹೊಂದಿದೆ. ಇವೆಲ್ಲವನ್ನು ಸೇರ್ಕೊಂಡ್ಬಿಟ್ಟು ನಾವೇನಂತ ಕರಿತೀವಿ, ಗಲ್ಫ್ ಅಂತೇಳಿ ಕರಿತೀವಿ. ಇದು ಟೆಕ್ನಿಕಲ್ ವರ್ಡ್ ಆಗಿರೋದ್ರಿಂದ ಗಲ್ಫ್ ಕನ್ನಡದಲ್ಲೇ ನೆನ್ಪಿಟ್ಕೊಳ್ಬೇಕಾಗತ್ತೆ. ಸೊ ಇಷ್ಟು ಪರ್ಷಿಯನ್ ಗಲ್ಫಿಗೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿ. ಸೊ ಇಲ್ಲೊಂದು ಪ್ರಶ್ನೆಯನ್ನು ಕೇಳಿದರು ಸಿ ಡಿ ಎಸ್ ಎಕ್ಸಾಮಲ್ಲಿ, ಯು ಪಿ ಎಸ್ C conduct ಮಾಡ್ತಕ್ಕಂಥ ಸಿ ಡಿ ಎಸ್ ಎಕ್ಸಾಮಲ್ಲಿ ಒಂದು ಪ್ರಶ್ನೆ ಕೇಳಿದರು, which of the following is not related to Arabian Peninsula countries ಅಂತೇಳಿ ಕೇಳಿದರು. ಅಲ್ಲಿ ಒಂದು ಆಪ್ಷನ್ ಮಾತ್ರ ಜೋರ್ಡಾನ್ ಅಂತೇಳಿ ಒಂದಿತ್ತು. ಓಕೆ, ಜೋರ್ಡಾನ್ ಅಂತಕ್ಕಂಥ ಒಂದು ರಾಷ್ಟ್ರನೂ ಕೊಟ್ಟಿದ್ರು, ಜೊತೆಗೆ ಸೌದಿ ಅರೇಬಿಯಾ, ಓಮನ್ ಕೊಟ್ಟಿದ್ರು, ಬಹರೇನ್ ಕೊಟ್ಟಿದ್ರು. ನಾಲ್ಕು ಆಪ್ಷನಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು? ಜೋರ್ಡಾನ್. ಆ್ಯಕ್ಚುಲಿ ಜೋರ್ಡಾನು ಅರೇಬಿಯನ್ ಪೆನಿನ್ಸುಲಾಗೆ ಸಂಬಂಧಪಟ್ಟಿರೋದಿಲ್ಲ, ಉಳಿದಿರ್ತಕ್ಕಂಥ ಎಲ್ಲವೂ ಕೂಡ ಅರೇಬಿಯನ್ ಪೆನಿನ್ಸುಲಾಗೆ ಸಂಬಂಧಪಟ್ಟಿದೆ. ಸರಿಯಾಗಿ ನೆನ್ಪಿಟ್ಕೊಳ್ಳಿ. ನೋಡಿ, ಮುಂದಿನ ಪ್ರಶ್ನೆಯನ್ನು ನೋಡ್ಕೊಂಡಾಗ ಲಗೂನ್ ಅಂತ ಕರಿತೀವಿ. ನೋಡಿ, ತುಂಬಾ ಸಿಗ್ನಿಫಿಕೆಂಟ್ ಆಗಿರ್ತಕ್ಕಂಥ ಒಂದು ಸ್ಟ್ರಕ್ಚರ್ ಅಂತಲೂ ಕೂಡ ಕರಿಬೋದು ಇದನ್ನು. ಹಾಗಾದರೆ ಏನು ಲಗೂನ್ ಅಂದರೆ, ಫಾರ್ ಎಕ್ಸಾಂಪಲು ನಮ್ಮಲ್ಲಿ ಬೇ ಆಫ್ ಬೆಂಗಾಲ್ ಇದೆ ಅಂತ ಅಂದ್ಕೊಳ್ಳಿ. ಈ ಬೇ ಆಫ್ ಬೆಂಗಾಲಿಂದ ಸ್ವಲ್ಪ ಹೊರಗಡೆ ಬಂದ್ಬಿಟ್ಟು ಸಮುದ್ರದಿಂದ ಒಂದು ಚಿಕ್ಕದಾಗಿರ್ತಕ್ಕಂಥ ಸರೋವರ ಕ್ರಿಯೇಟ್ ಆಗಿದೆ. ಲಗೂನ್ ಅಂದ ತಕ್ಷಣ ನೀವು ಏನೋ ದೊಡ್ಡದಾಗಿ ಏನೋ ತಿಳ್ಕೊಳ್ಳಂಗಿಲ್ಲ, ಇದೊಂದು ಹೊಂಡ ಅಥವಾ ಕೊಳ ಅಥವಾ ಸರೋವರ ಅಂತೇಳಿ ಕೂಡ ನಾವು ಕನ್ಸಿಡರ್ ಮಾಡ್ಬೋದಾಗತ್ತೆ. ಬಟ್ ಯಾವುದರಿಂದ ಹುಟ್ಟಿದೆ ಇದು? ಸಮುದ್ರ ಭಾಗದಿಂದ ಹುಟ್ಟಿದೆ ಅನ್ನೋದು ಕೂಡ ನಾವು ನೆನ್ಪಿಟ್ಕೊಳ್ಬೇಕು. ಇದನ್ನು ನಾವು ಲಗೂನ್ ಅಂತೇಳಿ ಕರಿತೀವಿ. ಸಿಂಪಲ್ ಆಗಿ ಲಾರ್ಜರ್ ಬಾಡಿ ಆಫ್ ವಾಟರಿಂದ ಸಪ್ರೇಟಾಗಿ ಕ್ರಿಯೇಟ್ ಆಗಿರ್ತಕ್ಕಂಥ ಒಂದು ವಾಟರ್ ಬಾಡಿ ಇದೆಯಲ್ಲ, ಶಾಲೋ ವಾಟರ್ ಬಾಡಿ ಇದೆಯಲ್ಲ, ಇದನ್ನು ಲಗೂನ್ ಅಂತೇಳಿ ಕರಿತೇವೆ. ಇದು ಮೊದಲನೇ ಪಾಯಿಂಟ್. ಸೊ ಅದೇ ರೀತಿಯಾಗಿ ಇವುಗಳಿಗೆ ಅಂದರೆ ಸಿ ಅಥವಾ ಸಮುದ್ರ ಭಾಗದಿಂದ ಅಥವಾ ಸಾಗರ ಭಾಗದಿಂದ ಹೊರಗಡೆ ಬಂದು ಕ್ರಿಯೇಟ್ ಆಗಿದೆಯಲ್ವಾ, ಸೊ ಯಾವುದರ ಮೂಲಕ ನೋಡಿ, ಸ್ಯಾಂಡ್ ಬಾರ್ ಅಂತೇಳಿ ಕರಿತೀವಿ, ಕೋರಲ್ ರೀಫ್ ಅಂತೇಳಿ ಕರಿತೀವಿ, ಅಥವಾ low lying strip of land ಅಂತೇಳಿ ಕರಿತೀವಿ. ಇವುಗಳಿಂದ ಏನಾಗ್ತಾ ಹೋಗುತ್ತೆ? ಲಗೂನ್ ಕ್ರಿಯೇಚರ್ ಆಗುತ್ತೆ. ಯಾವುದ್ಯಾವುದರಿಂದ? ಸ್ಯಾಂಡ್ ಬಾರ್, ಕೋರಲ್ ರೀಫ್ ಮತ್ತು ಲೋ ಲೈಯಿಂಗ್ ಸ್ಟ್ರಿಪ್ ಅಂತೇಳಿ ಕರಿತೀವಿ. ಈ ಮೂರು ವಿಭಾಗಗಳಿಂದ ಏನಾಗ್ತಾ ಹೋಗುತ್ತೆ? ಲಗೂನ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಸೊ ಈಗ ಲಗೂನ್ಸ್ಗಳು ಎಲ್ಲಿ ಕ್ರಿಯೇಟ್ ಆಗ್ತಾ ಹೋಗ್ತವೆ? ಆಫ್ಟನ್ ಅಂದರೆ ಅನೇಕ ಬಾರಿ ನಮ್ಮಲ್ಲಿ ಕೋಸ್ಟ್ ಲೈನ್ ಇದೆಯಲ್ಲ, ಈ ಕೋಸ್ಟ್ ಲೈನ್ ಅಕ್ಕಪಕ್ಕದಲ್ಲೇ ಏನಾಗ್ತಾ ಹೋಗುತ್ತೆ? ಲಗೂನ್ಗಳು ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಅರ್ಥ ಆಗ್ತಿದೆಯಾ? ಸರಿಯಾಗಿ ನೆನ್ಪಿಟ್ಕೊಳ್ಬೇಕು, ತುಂಬಾ ಇಂಪಾರ್ಟೆಂಟ್. ಸೊ ಇಲ್ಲೊಂದು ಎಕ್ಸಾಂಪಲನ್ನು ಕೊಟ್ಬಿಟ್ಟಿದ್ದಾರೆ, ಅದನ್ನು ನೋಡಿದ ತಕ್ಷಣ ನಿಮಗೆ ಅರ್ಥ ಆಗುತ್ತೆ. The Venice Lagoon in Italy is a famous lagoon formed by Adriatic Sea ಅಂತ ಇದೆ. ನೋಡಿ, ಯುರೋಪಿಯನ್ ರಾಷ್ಟ್ರಗಳಲ್ಲಿ ಒಂದು ಪ್ರಮುಖವಾಗಿರ್ತಕ್ಕಂತಹ ಸಿ ಬರುತ್ತೆ, ಅದನ್ನು ಏಡ್ರಿಯಾಟಿಕ್ ಸಿ ಅಂತ ಕರಿತೇವೆ. ಅರ್ಥ ಆಗ್ತಿದೆಯಾ ನಿಮಗೆ? ಸೊ ಇಟಲಿಯಲ್ಲಿ ಒಂದು ಫೇಮಸ್ ಆಗಿರ್ತಕ್ಕಂಥ ಐತಿಹಾಸಿಕ ನಗರ ಇದೆ, ಅದನ್ನು ನಾವು ವೆನಿಸ್ ಅಂತೇಳಿ ಕರಿತೇವೆ. ಸೊ ವೆನಿಸ್ ಅಂತಕ್ಕಂಥ ಪ್ರದೇಶದಲ್ಲಿ ವೆನಿಸ್ ಲಗೂನ್ ಕ್ರಿಯೇಷನ್ ಕ್ರಿಯೇಷನ್ ಆಗಿದೆ. ಯಾವುದರ ಒಂದು ಸಿ ಮುಖಾಂತರವಾಗಿ? ಆಡ್ರಿಯಾಟಿಕ್ ಸಿ ಮುಖಾಂತರವಾಗಿ. ನೆನ್ಪಿಟ್ಕೊಳ್ಳಿ. ಅರ್ಥ ಆಗ್ತಿಲ್ವಾ? ಇಲ್ಲೊಂದು ಡಯಾಗ್ರಾಮ್ ಕಾಣ್ತಿದೆ ನೋಡಿ, ವೆನಿಸ್ ಲಗೂನ್ ಅಂತೇಳಿ. ಇಲ್ಲೊಂದು ಡಯಾಗ್ರಾಮ್ ಇದೆ ನೋಡಿ, ಆಡ್ರಿಯಾಟಿಕ್ ಸಿ ಅಂತೇಳಿದೆ. ಈ ಆಡ್ರಿಯಾಟಿಕ್ ಸಿಯಿಂದ ಕ್ರಿಯೇಟ್ ಆಗಿರ್ತಕ್ಕಂಥದ್ದು ಇದು ವೆನಿಸ್ ಲಗೂನ್ ಅಂತೇಳಿ ಕರಿತೀವಿ. ಅರ್ಥ ಆಗ್ತಿದೆಯಾ? ದೊಡ್ಡದಾಗಿರ್ತಕ್ಕಂತಹ ಓಷನ್ ಅಥವಾ ಸಮುದ್ರ ಭಾಗದಿಂದ ಒಂದು ರೀತಿಯಾಗಿ ಶಾಲೋ ವಾಟರ್ ಆಗಿ ರಿಮಿ ನಿರ್ಮಾಣ ಆಗ್ತಾ ಹೋಗುತ್ತೆ. ಇದನ್ನು ನಾವು ಏನಂತ ಕರಿತೀವಿ ಸಿಂಪಲ್ ಆಗಿ ಅಂದರೆ ಲಗೂನ್ ಅಂತೇಳಿ ಕರಿತೀವಿ. ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು. ನೋಡಿ, ಈ ಹಿಂದೆ ಒಂದು ಲಗೂನ್ ಬಗ್ಗೆ ನಾವು ಡಿಸ್ಕಸ್ ಮಾಡಿದ್ವಿ. ಅರ್ಥ ಆಗ್ತಿದ್ದೆ ನಿಮಗೆ? ಒಂದು ಸರೋವರದ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಅದರ ಹೆಸರು ಏನು ಗೊತ್ತಿದೆ ನಿಮಗೆ? ಚಿಲ್ಕಾ ಲಗೂನ್ ಅಂತೇಳಿ ಕರಿತೀವಿ. ಅರ್ಥ ಆಗ್ತಿದೆಯಾ? ರೈಟ್. ಯಾವ ಸ್ಟೇಟಲ್ಲಿದೆ ಅಂತ ನಿಮಗೆ ಕನ್ಸಿಡರ್ ನೋಡ್ಕೊಂಡಾಗ ಇದು ಒಡಿಶಾ ರಾಜ್ಯದಲ್ಲಿ ಕಂಡುಬರುತ್ತೆ. ಇದರ ಒಂದು ಸಿಗ್ನಿಫಿಕೆನ್ಸ್ ಏನು ಅಂತ ನೋಡ್ಕೊಂಡಾಗ ಭಾರತದಲ್ಲಿಯೇ ಅತ್ಯಂತ ದೊಡ್ಡ ಕೋಸ್ಟಲ್ ಲಗೂನ್ ಯಾವುದು ಅಂತ ಕೇಳಿದಾಗ ನೀವು ಚಿಲ್ಕಾ ಲಗೂನ್ ಅಂತ ಹೇಳಬೇಕು. ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಈ ಹಿಂದೆ ಇದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡಿದ್ದೀವಿ. ಅದೇ ರೀತಿಯಾಗಿ ಕೇರಳದಲ್ಲಿ ಒಂದು ಸ್ಟೇಟ್ ಬರುತ್ತೆ, ಒಂದು ಪ್ಲೇಸ್ ಬರುತ್ತೆ, ಅದನ್ನು ಅಲಪುಜಾ ಅಂತೇಳಿ ಕರಿತೀವಿ. ಅರ್ಥ ಆಗ್ತಿದೆಯಾ? ಅಲಪುಜಾ ಅಂತೇಳಿ ಕರಿತೀವಿ. ಅತಿ ಹೆಚ್ಚು ಪ್ರಮಾಣದ ಲಗೂನ್ಸ್ಗಳು ಈ ಒಂದು ಪ್ರದೇಶದಲ್ಲಿ ಕಂಡುಬರುತ್ತೆ. ಆದುದರಿಂದ ಇದನ್ನು ವೆನಿಸ್ ಆಫ್ the East ಅಂತೇಳಿ ಕರಿತೀವಿ. ಈ ಒಂದು ಪ್ಲೇಸಿಗೆ, ಅಲಾಪುಜಾ ಪ್ಲೇಸಿಗೆ ವೆನಿಸ್ ಆಫ್ the East ಅಂತ ಕರಿತೀವಿ. ಮುಂದಿನ ಜಿಯೋಗ್ರಫಿಕಲ್ ಫೀಚರ್ಸ್ ಅಂತ ನೋಡಿದಾಗ ನಮಗೆ ಆರ್ಕಿಪೆಲಾಗೋ ಅಂತ ಒಂದು ಸಿಗ್ನಿಫಿಕೆಂಟ್ ಆಗಿರ್ತಕ್ಕಂತಹ ಒಂದು ಸಮೂಹ ಇದೆ, ರೈಟ್? ಒಂದು ಕ್ಯಾರೆಕ್ಟರಿಸ್ಟಿಕ್ ಇದೆ. ಇದನ್ನು ಏನಂತ ಕರಿತೀವಿ? ದ್ವೀಪ ಸಮೂಹ ಅಂತೇಳಿ ಕರಿತೀವಿ. ಕನ್ನಡದಲ್ಲಿ ಏನಂತ ಕರಿತೀವಿ? ದ್ವೀಪ ಸಮೂಹ, ಆರ್ಕಿಪೆಲಾಗೋ ಅಂತ ಕರಿತೀವಿ. ಏನಿದು ಆರ್ಕಿಪೆಲಾಗೋ ಅಂತ ಹೇಳಿ ನೋಡ್ಕೊಂಡಾಗ ನೋಡಿ, ನಮಗೆ ಹಲವಾರು ವರ್ಷಗಳಿಂದ ಭೂಮಿಯ ಕೆಳಗಡೆ ಅಂದರೆ ಭೂಮಿಯ ಅಂತರಾಳದ ನಂತರದಲ್ಲಿ ಜ್ವಾಲಾಮುಖಿ ಕ್ರಿಯೇಷನಿಂದ ಕೆಲವೊಂದು ಭೂರಚನೆಗಳು ಉಂಟಾಗ್ತಾ ಹೋಗ್ತವೆ. ಅವುಗಳಲ್ಲಿ ನಮಗೆ ಈ ಓಷನ್ಸ್ಗಳಲ್ಲಿ ಐಲ್ಯಾಂಡ್ಗಳು ಅಂತೇನು ಕರಿತೀವಲ್ವ, ಐಲ್ಯಾಂಡ್ ಫಾರ್ಮೇಷನ್ ಆಗ್ತಾ ಹೋಗುತ್ತೆ. ಅರ್ಥ ಆಗ್ತಿದ್ದೆ ನಿಮಗೆ? ದ್ವೀಪಗಳು ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಸೊ ಈ ಹಲವಾರು ದ್ವೀಪಗಳ ಸಮೂಹಕ್ಕೆ, ಚೈನ್ ಆಫ್ ಐಲ್ಯಾಂಡಿನ ಒಂದು ಸಮೂಹಕ್ಕೆ, ಅಂದರೆ ಇಲ್ಲೊಂದು ದ್ವೀಪ ಇದೆ, ಇಲ್ಲೊಂದು ದ್ವೀಪ ಇದೆ, ಈ ಒಂದು ಚೈನನ್ನು ಅಂದರೆ ದ್ವೀಪಗಳ ಒಂದು ಸಮೂಹವನ್ನು ನಾವು ಏನಂತ ಕರಿತೀವಿ ಅಂದರೆ ಆರ್ಕಿಪೆಲಾಗೋ ಅಂತ ಕರಿತೀವಿ. ಅರ್ಥ ಆಯ್ತಲ್ವಾ? ರೈಟ್. ಸೊ ಇದು ಎಲ್ಲಿ ಕ್ರಿಯೇಟ್ ಆಗ್ತಾ ಹೋಗುತ್ತೆ? ದೊಡ್ಡ ದೊಡ್ಡದು ಇರ್ತಕ್ಕಂತಹ ಈ ದ್ವೀಪ ಸಮೂಹಗಳಿದಾವಲ್ಲ, ಇದರ ಬೇಸ್ ಅಂತ ನೋಡ್ಕೊಂಡಾಗ ಇಲ್ಲಿ ಕೂಡ ನಮಗೆ ವಾಟರ್ ಬಾಡಿಯನ್ನು ನಾವು ಕಾಣ್ತೀವಿ. ಅಂದರೆ ಓಷನ್ನಲ್ಲಿ ನಮಗೆ ದ್ವೀಪಗಳ ಫಾರ್ಮೇಷನ್ ಆಗಿರ್ಬೋದು ಅಥವಾ ಇತರ ಯಾವುದೇ ದ್ವೀಪಗಳ ಫಾರ್ಮೇಷನ್ ಆಗಿರ್ಬೋದು, ಬಟ್ ಸುತ್ತಲೂ ಕೂಡ ಏನಾಗ್ತಾ ಇರುತ್ತೆ, ನೀರಿನ ಪ್ರದೇಶವನ್ನು ನಾವು ಕಾಣ್ಬೋದಾಗುತ್ತೆ. ಸುತ್ತಲೂ ನೀರಿನ ಪ್ರದೇಶ ಇದೆ, ಮಧ್ಯದಲ್ಲಿ ಮಾತ್ರ ಅಂದರೆ ಆ ಒಂದು ರಚನೆಯಲ್ಲಿ ಮಾತ್ರ ಭೂಪ್ರದೇಶವನ್ನು ಕಾಣ್ತೀವಿ. ಇದನ್ನೇ ನಾವು ದ್ವೀಪಗಳು ಅಂತ ಕರಿತೀವಿ ಅಥವಾ ಐಲ್ಯಾಂಡ್ ಅಂತೇಳಿ ಕರಿತೀವಿ. ಓಕೆ, ಐಲ್ಯಾಂಡ್ಗಳು ಯಾವ ರೀತಿಯಾಗಿ ರಚನೆ ಆಗಿದ್ದಾವೆ? ಒಂದು ವಾಲ್ಕನಿಕ್ ಆ್ಯಕ್ಟಿವಿಟಿ, ಜ್ವಾಲಾಮುಖಿ ಚಟುವಟಿಕೆ, ಅದೇ ರೀತಿಯಾಗಿ ಟೆಕ್ಟಾನಿಕ್ ಮೂಮೆಂಟ್ ಅಂತ ಕರಿತೀವಿ, ಅಂದರೆ ಭೂರಾಚನಿಕ ಕ್ರಿಯೆ ಅಂತೇಳಿ ಕರಿತೀವಿ. ಇವೆರಡು ಕಾರಣಗಳಿಂದಾಗಿ ಓಷನ್ಸ್ಗಳು ಏನಾಗ್ತಾ ಹೋಗಿದೆ ಅಥವಾ ದ್ವೀಪಗಳೇನಾಗ್ತಾ ಹೋಗಿದೆ, ರಚನೆ ಆಗ್ತಾ ಹೋಗಿದೆ. ತುಂಬಾ ಇಂಪಾರ್ಟೆಂಟ್, ತಿಳ್ಕೊಳ್ಳಿ. ನೋಡಿ, ಇಡೀ ಪ್ರಪಂಚದಲ್ಲೇ ಅತ್ಯಂತ ದೊಡ್ಡ ದ್ವೀಪ ಸಮೂಹ ಎಲ್ಲಿದೆ ಅಂತ ಕೇಳಿದಂತಹ ಸಂದರ್ಭದಲ್ಲಿ ತಾವೇನಂತ ನೆನ್ಪಿಟ್ಕೊಳ್ಬೇಕು ಗೊತ್ತಾ ನಿಮಗೆ? ಇಂಡೋನೇಷ್ಯಾ ಅಂತಕ್ಕಂಥ ಒಂದು ದಾಶ್ ದೇಶ ಇದೆ. ಇವುಗಳಿಗೆ ಈ ಒಂದು ರಾಷ್ಟ್ರದಲ್ಲಿ ಸರಿಸುಮಾರು ಹದಿನೇಳು ಸಾವಿರದಷ್ಟು ದ್ವೀಪಗಳ ಸಮೂಹವನ್ನು ನಾವು ಕಾಣ್ತೇವೆ. ಅರ್ಥ ಆಗ್ತಿದೆಯಾ? ಆದುದರಿಂದ ಇಡೀ ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ದ್ವೀಪ ಸಮೂಹವನ್ನು ಹೊಂದಿರುವಂಥ ರಾಷ್ಟ್ರ ಯಾವುದು ಅಂತ ನೋಡ್ಕೊಂಡಾಗ ಇಂಡೋನೇಷ್ಯಾ ಅಂತೇಳಿ ನಾವು ನೆನ್ಪಿಟ್ಕೊಳ್ಬೇಕಾಗತ್ತೆ. ಮುಂದಿನ ಟಾಪಿಕ್ ಯಾವುದು ಅಂತ ನೋಡ್ಕೊಂಡಾಗ ಡೆಲ್ಟಾ ಅಂತೇಳಿದೆ. ಇದನ್ನು ನಾವು ಕನ್ನಡದಲ್ಲಿ ಏನಂತ ಕರಿತೀವಿ ಅಂದರೆ ನದಿ ಮುಖಜ ಭೂಮಿ ಅಂತ ಕರಿತೀವಿ. ಅರ್ಥ ಆಗ್ತಿದೆಯಾ? ನದಿ ಮುಖಜ ಭೂಮಿ ಅಂತ ಕರಿತೀವಿ. ಅರ್ಥ ಆಗ್ತಿದೆಯಾ ನಿಮಗೆ? ಸೊ ಮಜೂಲಿ ನದಿ ಮುಖಜ ಭೂಮಿ, ನದಿ ದ್ವೀಪ ಪ್ರದೇಶ ಅಂತೇಳಿ ನಿಮಗೆಲ್ಲ ಗೊತ್ತಿದೆ. ನೋಡಿ, ತುಂಬ ಸಿಂಪಲ್ ಆಗಿ ಹೇಳ್ತೀನಿ ನಿಮಗೆ ಡೆಲ್ಟಾ ಅಂದರೆ ಏನು ಅಂತೇಳಿ. ಫಾರ್ ಎಕ್ಸಾಂಪಲ್, ಇಲ್ಲೊಂದು ನದಿ ಬರ್ತಾ ಇದೆ ಅಂದ್ಕೊಳ್ಳಿ, ಇದೊಂದು ಬ್ರಹ್ಮಪುತ್ರ ನದಿ. ಸೊ ಈ ನದಿ ಏನು ಬರುತ್ತೆ ನಿಮಗೆ ಬಂಗಾಳ ಕೊಲ್ಲಿಗೆ ಬಂದು ಸೇರುವಂತಹ ಸಂದರ್ಭದಲ್ಲಿ, ಬಂಗಾಳ ಕೊಲ್ಲಿಗೆ ಬಂದು ಸೇರುವಂತಹ ಸಂದರ್ಭದಲ್ಲಿ ಅದು ಡೈರೆಕ್ಟ್ ಬಂದು ಸೇರೋದಿಲ್ಲ. ಈ ರೀತಿಯಾಗಿ ಏನು ಮಾಡ್ತಿರುತ್ತೆ, ನದಿ ಕವಲುಗಳಾಗಿ ಹೊರಡ್ಕೊಂತ ಹೋಗ್ತವೆ. ಓಕೆನಾ? ವಿವಿಧ ರೀತಿಯಾಗಿರ್ತಕ್ಕಂಥ ಜರಿಗಳಾಗಿ, ಸ್ಟ್ರೀಮ್ಸ್ಗಳಾಗಿ ಬರ್ತಾ ಹೋಗ್ತವೆ.
ಸೊ ಈ ಸ್ಟ್ರೀಮ್ಸ್ಗಳು ಆಗುವಂತಹ ಸಂದರ್ಭದಲ್ಲಿ ಇಲ್ಲಿ ಒಂದು ಭೂರಾಶಿ ಕ್ರಿಯೇಟ್ ಆಗುತ್ತೆ. ಅರ್ಥ ಆಗ್ತಿದೆಯಾ ನಿಮಗೆ? ಇದನ್ನೇ ನಾವೇನಂತ ಕರಿತೀವಿ ಅಂದರೆ ಡೆಲ್ಟಾ ಅಂತೇಳಿ ಕರಿತೀವಿ. ತುಂಬ ಈಸಿ, ಅರ್ಥ ಆಗ್ತಿದೆಯಾ? ಒಂದು ನದಿ ಹರ್ಕೊಂಡು ಬರ್ತಾ ಇದೆ, ಬರ್ಕೊಂಡಾಗ ವಿವಿಧ ಕವಲುಗಳಾಗಿ ವಿವಿಧ ಸ್ಟ್ರೀಮ್ಸ್ಗಳಾಗಿ ಹರಿದು ಬಂಗಾಳ ಕೊಲ್ಲಿಗೆ ಸೇರುತ್ತೆ. ಆ ಬಂಗಾಳ ಕೊಲ್ಲಿಗೆ ಸೇರುವಂತಹ ಸಮಯದಲ್ಲಿ ಉಂಟಾಗಿರ್ತಕ್ಕಂಥ ಭೂರಾಶಿ ಇದೆಯಲ್ಲ, ಇದನ್ನು ನಾವು ಡೆಲ್ಟಾ ಅಂತೇಳಿ ಕರಿತೀವಿ. ನಾರ್ಮಲ್ ಆಗಿ ಡೆಲ್ಟಾನ ನಾವು ಕನ್ಸಿಡರ್ ಮಾಡ್ಕೊಂಡಾಗ ಅತ್ಯಂತ ಫಲವತ್ತಾದ ಭೂಮಿಯನ್ನು ಹೊಂದಿರುತ್ತೆ. ಯಾಕೆ? ಕಾರಣ ಏನು ನೋಡಿ, ನದಿ ಅಂದ ತಕ್ಷಣ ಎಲ್ಲೋ ಹುಟ್ಟಿರ್ತಕ್ಕಂಥ ನದಿ ಬರುವಂತಹ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಬಂಡೆಗಳಾಗಿರ್ಬೋದು, ಇಲ್ಲಿರ್ತಕ್ಕಂಥ ಮಣ್ಣಾಗಿರ್ಬೋದು, ಇವೆಲ್ಲವನ್ನು ಕೂಡ ಕೊಚ್ಚಿಕೊಂಡು ಸಂಚಯನದ ಮುಖಾಂತರವಾಗಿ ತೆಗೆದುಕೊಂಡು ಬಂದು ಇಲ್ಲಿ ಡೆಲ್ಟಾದಲ್ಲಿ ಬಿಟ್ಟುಬಿಡ್ತಾವೆ. ಆದುದರಿಂದ ಇದು ತುಂಬಾ ಫಲವತ್ತಾಗಿರುತ್ತದೆ ಫಲವತ್ತಾಗಿರುತ್ತದೆ. ಜೊತೆಗೆ ಇನ್ನೊಂದು ಪಾಯಿಂಟ್ ತು ತಾವು ನೆನ್ಪಿಟ್ಕೊಳ್ಬೇಕು. ಏನು ಇನ್ನೊಂದು ಪಾಯಿಂಟ್ ಅಂದರೆ, ಈ ಡೆಲ್ಟಾದಲ್ಲಿ ನಾರ್ಮಲ್ ಆಗಿ ಜನಸಂಖ್ಯೆಗಳು ಜಾಸ್ತಿ ಇರುತ್ತೆ, ಹೈಲಿ ಪಾಪ್ಯುಲೇಷನ್ ಇರುತ್ತೆ. ಅರ್ಥ ಆಗ್ತಿದೆ ನಿಮಗೆ? Nile delta in Egypt, Egypt ಅಂತಕ್ಕಂಥ ಒಂದು ದೇಶದಲ್ಲಿ ಅತ್ಯಂತ ಇಡೀ ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ಉದ್ದವಾಗಿರ್ತಕ್ಕಂಥ ನದಿ ಇದೆಯಲ್ಲ, ನೈಲ್ ನದಿ, ಆ ಪ್ರದೇಶದಲ್ಲಿ ಕೂಡ ನಾವು ಡೆಲ್ಟಾವನ್ನು ನೋಡ್ಬೋದು. ಅರ್ಥ ಆಗ್ತಿದೆಯಾ? ಸೊ ಈ ಮೂಲಕ ಆ ನೈಲ್ ನದಿ ಅಂತಕ್ಕಂಥದ್ದು ಬಂದ್ಬಿಟ್ಟು ನಮಗೆ ಯಾವ ಸಮುದ್ರ ಸೇರುತ್ತೆ ಅಂತ ಸುಮಾರು ಸಲ ಪ್ರಶ್ನೆ ಆಗಿದೆ. ಮೆಡಿಟರೇನಿಯನ್ ಸಮುದ್ರಕ್ಕೆ ಸೇರುತ್ತೆ. ಈಗ ನಮಗೆ ನೈಲ್ ಬಗ್ಗೆ ಬೇಡ. ಸೊ ಅದೇ ರೀತಿಯಾಗಿ ಗಂಗಾ ನದಿ ಬರುತ್ತೆ. ಈ ಮೂಲಕ ಗಂಗಾ ನದಿ ಬಂದ್ಬಿಟ್ಟು ಬಾಂಗ್ಲಾದೇಶಕ್ಕೆ ಎಂಟ್ರಿ ಆಗಿಬಿಟ್ಟು ನಂತರ ಬಂಗಾಳ ಕೊಲ್ಲಿಗೆ ಸೇರುತ್ತೆ. ಈ ಸುತ್ತಲೂ ಏನು ಗಂಗಾ ನದಿ ಕ್ರಿಯೇಟ್ ಮಾಡ್ತಕ್ಕಂತಹ ಒಂದು ಡೆಲ್ಟಾ ಇದೆಯಲ್ಲ, ಅತ್ಯಂತ ಫಲವತ್ತಾಗಿರ್ತಕ್ಕಂಥ ಭೂಮಿಯನ್ನು ನಾವು ನೋಡ್ಬೋದಾಗುತ್ತೆ. ಅರ್ಥ ಆಗ್ತಿದೆಯಾ? ಗಂಗಾ ನದಿ ಮತ್ತು ಬ್ರಹ್ಮಪುತ್ರ ನದಿ ಎರಡೂ ಬಂದು ಸೇರಿಕೊಂಡು ಬಂಗಾಳ ಕೊಲ್ಲಿಗೆ ಸೇರುವಂತಹ ಸಂದರ್ಭದಲ್ಲಿ ಅತ್ಯಂತ ದೊಡ್ಡ ಪ್ರಮಾಣದ ಡೆಲ್ಟಾ ಕ್ರಿಯೇಟ್ ಮಾಡ್ತಾ ಹೋಗುತ್ತೆ. ಹಾಗಾದರೆ ಕಾಮೆಂಟ್ ಸೆಕ್ಷನಲ್ಲಿ ಮಜೂಲಿ ನದಿ ಮುಖಜ ಭೂಮಿ ಅಂತ ಕರಿತೀವಿ, ಮಧು ಮಜೂಲಿ ಡೆಲ್ಟಾ ಏರಿಯಾ ಅಥವಾ ಮಜೂಲಿ ನದಿ ಮುಖಜ ಭೂಮಿ ಅಂತೇಳಿ ಕರಿತೀವಿ. ಈ ಮಜೂಲಿ ನದಿ ಮುಖಜ ಭೂಮಿ ಯಾವ ರಾಜ್ಯದಲ್ಲಿ ಲೊಕೇಟ್ ಆಗಿದೆ ಅನ್ನೋದನ್ನು ಕಾಮೆಂಟ್ ಸೆಕ್ಷನ್ ಮುಖಾಂತರವಾಗಿ ತಿಳಿಸಿ. ನೋಡಿ, ನೆಕ್ಸ್ಟ್ ಯಾವುದಿದೆ, ಜೋಡ್ ಅಂತೇಳಿದೆ ನೋಡಿ. ಜೋಡ್ ಅಂದರೆ ಏನು ಅಂತ ನೋಡ್ಕೊಂಡಾಗ ಇದೊಂದು ದೊಡ್ಡದಾಗಿರ್ತಕ್ಕಂಥ ಸಮುದ್ರ ಪ್ರದೇಶ ಇದೆ ಅಂದ್ಕೊಳ್ಳಿ. ಈ ಸಮುದ್ರ ಪ್ರದೇಶದಿಂದ ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ಒಂದು ನ್ಯಾರೋ ಆಗಿರ್ತಕ್ಕಂಥ ನೀರಿನ ಪ್ರದೇಶ ಬಂದಿದೆ. ಈ ನೀರಿನ ಪ್ರದೇಶ ಹೇಗಿದೆ ಅಂದರೆ ದೊಡ್ಡದಾಗಿರ್ತಕ್ಕಂಥ ಹಿಲ್ಸ್ಗಳಿದಾವೆ ನೋಡಿ, ಈ ಹಿಲ್ಸ್ಗಳ ಮಧ್ಯೆ ಬಂದಿದೆ. ಸೊ ಅದೇ ರೀತಿ ಇಲ್ಲೊಂದು ಚಿಕ್ಕದಾಗಿರ್ತಕ್ಕಂತಹ ಸ್ಟ್ರೀಮ್ ಬಂದಿದೆ, ಇಲ್ಲೂ ಒಂದು ದೊಡ್ಡದಾಗಿರ್ತಕ್ಕಂಥ ಹಿಲ್ಸ್ ಇದೆ. ಈ ರೀತಿಯಾಗಿ ರಚನೆ ಆಗಿರ್ತಕ್ಕಂತಹ ಒಂದು ಕ್ರಿಯೇಚರ್ ಏನಿದೆಯಲ್ಲ, ಇದಕ್ಕೆ ನಾವು ಜೋಡ್ಸ್ ಅಂತೇಳಿ ಕರಿತೀವಿ. ಇವೆಲ್ಲವೂ ಕೂಡ ಏನಕ್ಕೆ ಸಂಬಂಧಪಟ್ಟಿದೆ? ನೀರಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇವೆಲ್ಲವೂ ಕೂಡ ಜಲಮೂಲವಾಗಿದೆ, ಬಟ್ the large ಪ್ರಮಾಣದ ಕ್ಲಿಫ್ಸ್ಗಳು ಕಂಡುಬರುತ್ತೆ. ಅರ್ಥ ಆಗ್ತಿದೆಯಾ? ಜೋಡ್ ಅಂತಕ್ಕಂಥದ್ದು ಅತ್ಯಂತ ಉದ್ದವಾದ, ಅತ್ಯಂತ ಆಳವಾದ ಒಂದು ನ್ಯಾರೋ ಆಗಿರ್ತಕ್ಕಂಥ ಒಂದು ಬಾರ್ಡರ್ ವಾಟರ್ ಬಾಡಿ ಅಂತಲೂ ನಾವು ಕನ್ಸಿಡರ್ ಮಾಡ್ಬೋದಾಗತ್ತೆ.
ಸೊ ಈ ಮೂಲಕ ಇದು ಇನ್ಲ್ಯಾಂಡಿಗೆ, ಭೂರಾಶಿಗೆ ಕನೆಕ್ಟ್ ಆಗ್ತಾ ಹೋಗುತ್ತೆ. ಅರ್ಥ ಆಗ್ತಿದೆಯಾ ನಿಮಗೆ? ಸೊ ಸ್ಟೀಪ್ ಆಗಿರ್ತಕ್ಕಂಥ ಕ್ಲಿಫ್ಸ್ಗಳಿಂದ ಸುತ್ತುವರೆದಿರಲ್ಪಟ್ಟಿರುತ್ತದೆ. ದೊಡ್ಡ ದೊಡ್ಡದಾಗಿರ್ತಕ್ಕಂಥ ಮೌಂಟೇನ್ ಕ್ಲಿಫ್ಸ್ಗಳಿಂದ ಏನು ಮಾಡಿರುತ್ತೆ, ಸರೌಂಡಿಂಗ್ ಆಗಿರುತ್ತೆ. ಸೊ ಈ ಗ್ಲೇಷಿಯಲ್ ವ್ಯಾಲೀಸ್ಗಳು ಇರ್ತವೆ ನೋಡಿ, ಹಿಮಾಲಯದ ಹಿಮ ಹಿಮ ನದಿಯ ಕೆಲವೊಂದು ಕಣಿವೆಗಳು, ಪ್ರದೇಶಗಳೇನಿದಾವಲ್ಲ ಅವುಗಳ ಒಂದು ಸವೆತ ಕಾರ್ಯದ ಮುಖಾಂತರವಾಗಿ ಈ ಜೋರ್ಡ್ಗಳು ಕ್ರಿಯೇಟ್ ಆಗ್ತಾ ಹೋಗ್ತವೆ. ನೋಡಿ, ಈ ಒಂದು ಪಿಕ್ಚರ್ ಮುಖಾಂತರವಾಗಿ ತಾವು ಸರಿಯಾಗಿ ನೆನ್ಪಿಟ್ಕೊಳ್ಬೇಕು. ಇಲ್ಲಿ ನೋಡಿ, ಸಮುದ್ರ ಭಾಗ ಇದೆ, ರೈಟ್? ಈ ಸಮುದ್ರ ಭಾಗದಿಂದ ಹೊರಗಡೆ ಬಂದು ನೀರಿನ ಒಂದು ಜಲರಾಶಿ ಯಾವ ರೀತಿಯಾಗಿ ಬಂದಿದೆ ನೋಡಿ ಮುಂದ್ಗಡೆ, ಅರ್ಥ ಆಗ್ತಿದ್ಯಾ? ಈ ರೀತಿಯಾಗಿರ್ತಕ್ಕಂತಹ ಒಂದು ಜಲರಾಶಿ ಇದೆಯಲ್ಲ, ಇದನ್ನು ನಾವು ಝೋಡ್ಸ್ ಅಂತೇಳಿ ಕರಿತೀವಿ. ನೋಡಿ, ಒಂದು ಸ್ಟಿಪ್ ಆಗಿರ್ತಕ್ಕಂಥ ಮೌಂಟೇನ್ ವ್ಯಾಲೀಸ್ಗಳು ಕಂಡು ಬರ್ತಾ ಇದ್ದಾವೆ ಇಲ್ಲಿ, ರೈಟ್? ಅದೇ ರೀತಿ ಈ ಭಾಗದಲ್ಲೂ ಕೂಡ ಕಂಡು ಬರ್ತಾ ಇದೆ ನೋಡಿ. ಸೊ ಈ ರೀತಿಯಾಗಿರ್ತಕ್ಕಂಥ ಕ್ಲಿಫ್ ಮೌಂಟೇನ್ಸ್ಗಳ ನಡುವೆ ಕಂಡು ಬರ್ತಕ್ಕಂತಹ ಒಂದು ಭೂಪ್ರದೇಶ ಇದೆಯಲ್ಲ, ಸೊ ಇದನ್ನು ನಾವು ಏನಂತ ಕರಿತೀವಿ? ಸಿಂಪಲ್ ಆಗಿ ಝಾಡ್ಸ್ ಅಂತೇಳಿ ಕರಿತೇವೆ. ಎಸ್, ಮುಂದಿನ ಒಂದು ಫೀಚರ್ ಯಾವುದು ಅಂತ ನೋಡ್ಕೊಂಡಾಗ ಪ್ರಸ್ಥಭೂಮಿ ಅಂತ ಕರಿತೀವಿ. ಇದನ್ನು ನಾವು ಪ್ಲೇಟು ಅಂತಲೂ ಕೂಡ ಕರಿತೀವಿ. ಎಕ್ಸಾಮ್ ಪರ್ಸ್ಪೆಕ್ಟಿವ್ ಆಗಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಏನು ಪ್ಲೇಟು ಅಂದರೆ ನೋಡಿ, ಇಲ್ಲಿ ನಿಮಗೆ ಚಿತ್ರ ಕಾಣಿಸ್ತಾ ಇದೆ ನೋಡಿ, ಈ ಭಾಗದಲ್ಲಿ ಚಿತ್ರ ಕಾಣಿಸ್ತಾ ಇದೆ. ಇದೊಂದು ರೀತಿಯಾಗಿರ್ತಕ್ಕಂಥ ಫ್ಲ್ಯಾಟ್ ಮತ್ತು ಜೆಂಟ್ಲಿ ಸ್ಲೋಪಿಂಗ್ ಆಗಿರ್ತಕ್ಕಂಥ ಎಲಿವೇಟೆಡ್ ಏರಿಯಾ ಆಫ್ ಲ್ಯಾಂಡ್. ನೋಡಿ, ಇಲ್ಲೊಂದು ಭೂಪ್ರದೇಶ ಇದೆ ಅಂದ್ಕೊಳ್ಳಿ. ಓಕೆ, ಇದೊಂದು ಭೂಪ್ರದೇಶ. ಸರೌಂಡಿಂಗ್ ಆಗಿರ್ತಕ್ಕಂಥ ಒಂದು ಭೂಪ್ರದೇಶ ಇದೆಯಲ್ಲ, ಆ ಭೂಪ್ರದೇಶಕ್ಕಿಂತ ಈ ಪ್ರ ಭೂಪ್ರದೇಶ ಏನಿದೆಯಲ್ಲ ಸ್ವಲ್ಪ ಎತ್ತರದಲ್ಲಿರುತ್ತೆ. ಇಷ್ಟು ಸಿಂಪಲಾಗಿ ತಿಳ್ಕೊಂಬಿಡಿ ಸಾಕು, ಇದಕ್ಕಿಂತ ಬೇರೆ ಏನು ಅವಶ್ಯಕತೆನೇ ಇಲ್ಲ. ಇಲ್ಲೊಂದು ಭೂಪ್ರದೇಶ ಇದೆ, ಅರ್ಥ ಆಗ್ತಿದೆಯಾ? ಈ ಭೂಪ್ರದೇಶಕ್ಕಿಂತ ದೊಡ್ಡ ಪ್ರಮಾಣದಲ್ಲಿ ಏನು ಮಾಡಿದೆ ಈ ಪ್ರಸ್ಥಭೂಮಿ ಅಂತಕ್ಕಂಥದ್ದು ರೈಸ್ ಆಗಿರ್ತಕ್ಕಂಥದ್ದು. Sharply above the surrounding area at least one side ಅಂತ, ಅಥವಾ ಸುತ್ತಲೂ ಇರ್ತಕ್ಕಂತಹ ಒಂದು ಭೂಪ್ರದೇಶದಿಂದ ಒಂದು ಭೂಪ್ರದೇಶ ಮೇಲ್ಗಡೆ ಬಂದಿದೆ ಅಥವಾ ಎತ್ತರ ಪ್ರದೇಶದಲ್ಲಿದೆ, ಅದನ್ನು ನಾವು ಪ್ರಸ್ಥಭೂಮಿ ಅಂತ ಕರಿತೇವೆ, ಪ್ಲೇಟು ಅಂತ ಕರಿತೀವಿ. ಸೊ ನಮಗೆಲ್ಲ ಫೆಮಿಲರ್ ಇದೆ, ಡೆಕ್ಕನ್ ಪ್ಲೇಟು ಅಂತೇಳಿ ಕರಿತೀವಿ. ಅರ್ಥ ಆಗ್ತಿದೆಯಾ? ಈ ಡೆಕ್ಕನ್ ಪ್ಲೇಟು ನಿಮಗೆ ತುಂಬಾ ಫೆಮಿಲಿಯರ್ ಇದೆ. ಡೆಕ್ಕನ್ ಪ್ರಸ್ಥಭೂಮಿ ಅಂತಲೂ ಕೂಡ ಕರಿತೀವಿ. ನಾರ್ಮಲ್ ಆಗಿರ್ತಕ್ಕಂಥ ಪ್ಲೇಸ್ಗಿಂತ ಆ ಒಂದು ಪ್ಲೇಸು ಎತ್ತರವಾಗಿರುತ್ತೆ, ಅದನ್ನು ಪ್ಲೇಟು ಅಂತ ಕರಿತೀವಿ. ಸೊ ಇಲ್ಲಿ ಎಕ್ಸಾಂಪಲನ್ನು ಕೊಡಲಾಗಿದೆ. ನೀವು ಮುಂದಿನ ಫೀಚರ್ ಯಾವುದು ಅಂತ ನೋಡ್ಕೊಂಡಾಗ ಹವಳ ಅಂತೇಳಿ ನಾವು ಕರಿತೀವಿ. ಇದಕ್ಕೆ ಏನಂತೇಳಿ ಹವಳ, ಅಟೋಲ್ ಅಂತ ಕರಿತೀವಿ. ಏನಿದೆ ಅಟೋಲ್ ಅಂತ ನೋಡ್ಕೊಂಡಾಗ ಈ ಹಿಂದೆ ನಾವು ಲಗೂನ್ ಅಂತ ಮಾತಾಡ್ಕೊಂಡ್ವಿ. ಸೊ ಲಗೂನ್ ಅಂದರೆ ಸಮುದ್ರ ಪ್ರದೇಶದಿಂದ ಕ್ರಿಯೇಟ್ ಆಗಿರ್ತಕ್ಕಂಥ ಒಂದು ಫೀಚರ್, ಜಿಯೋಗ್ರಫಿಕಲ್ ಫೀಚರ್ ಅಂತ ಇದೆ. ಇದು ಲಗೂನೇ, ಬಟ್ ಇದರ ಸುತ್ತಲೂ ಕೂಡ ಕೋರಲ್ಗಳು ಬೆಳ್ಕೊಂಡಿದ್ದಾವೆ. ಅರ್ಥ ಆಗ್ತಿದೆಯಾ? ಹವಳದ ದಂಡೆ ಅಂತಕ್ಕಂತ ಕರಿತೀವಿ ನಾವು, ಕೋರಲ್ ರೀಫ್ಸ್ ಅಂತ ಕರಿತೀವಿ. ಕೋರಲ್ಗಳು ಬೆಳೆದಿರ್ತಕ್ಕಂತಹ ಜೊತೆಗೆ ಸಮುದ್ರ ಭಾಗದಿಂದ ಕ್ರಿಯೇಟ್ ಆಗಿರ್ತಕ್ಕಂತಹ ಒಂದು ಜಲರಾಶಿ ಜೊತೆಗೆ ಜ್ವಾಲಾಮುಖಿ ಚಟುವಟಿಕೆಯಿಂದ ರಚನೆ ಆಗಿರ್ತಕ್ಕಂಥ ಒಂದು ಭೂರಾಶಿ, ಇವೆಲ್ಲ ರೀತಿಯಾಗಿರ್ತಕ್ಕಂಥ ವಿಶಿಷ್ಟ ಗುಣಲಕ್ಷಣ ಹೊಂದಿದೆ ಇದು ಅಟೋಲ್. ಇದನ್ನೇ ನಾವು ಸಿಂಪಲ್ ಆಗಿ ಅಟೋಲ್ಸ್ ಅಂತ ಕರಿತೀವಿ. ಅರ್ಥ ಆಗ್ಲಿಲ್ವಾ? ಇನ್ನೊಂದ್ಸಲ ಹೇಳ್ತೀನಿ. ಈ ಒಂದು ದೊಡ್ಡದಾಗಿರ್ತಕ್ಕಂಥ ಸಮುದ್ರ ಅಥವಾ ಸಾಗರ ಪ್ರದೇಶ, ಇದರಿಂದ ರಚನೆ ಆಗಿರ್ತಕ್ಕಂಥ ಒಂದು ಲಗೂನ್ ಇದೆ.
ಲಗೂನೆ, ಬಟ್ ಇಲ್ಲಿ ಕೋರಲ್ ರೀಫ್ಸ್ಗಳು ರಚನೆ ಆಗಿದಾವೆ. ಅರ್ಥ ಆಗ್ತಿದೆಯಾ? ಈ ಕೋರಲ್ ರೀಫ್ಸ್ಗಳು ಯಾವ ಶೇಪಲ್ಲಿದ್ದಾವೆ? ರಿಂಗ್ ಶೇಪಲ್ಲಿ ಇದ್ದಾವೆ. ಅರ್ಥ ಆಗ್ತಿದೆಯಾ? ರಿಂಗ್ ಶೇಪಲ್ಲಿ ಇದ್ದಾವೆ. ಸೊ ಆ ಕೋರಲ್ ರೀಫ್ಸ್ಗಳು ರಿಂಗ್ ಶೇಪಲ್ಲಿ ಇದ್ದಾವೆ ಮತ್ತು ಜ್ವಾಲಾಮುಖಿ ಚಟುವಟಿಕೆಯಿಂದ ರಚನೆ ಆಗಿರುವಂಥದ್ದು. ಜೊತೆಗೆ ಇಲ್ಲಿ ಚೈನ್ ಆಫ್ ಐಲ್ಯಾಂಡ್ಗಳು ಕಂಡು ಬರ್ತವೆ. ಅರ್ಥ ಆಗ್ತಿದೆಯಾ? ದ್ವೀಪಗಳ ಸಮೂಹ ನಮಗೆ ಕಂಡು ಬರ್ತವೆ. ಇವುಗಳನ್ನು ನಾವು ಅಟೋಲ್ ಅಂತ ಕರಿತೀವಿ. ನೆನ್ಪಿಟ್ಕೊಳ್ಳಿ, ತುಂಬಾ ಈಸಿ. ಎಕ್ಸಾಂಪಲನ್ನು ಕೊಡ್ಬೋದಾ? ಮಾಲ್ಡೀವ್ಸ್ ಅಂತೇಳಿ ಪ್ರದೇಶ ನೋಡಿ, ಹಿಂದೂ ಮಹಾಸಾಗರದಲ್ಲಿ ಮಾಲ್ಡೀವ್ಸ್ ಅಂತ ಒಂದು ದೇಶ ಇದೆಯಲ್ಲ, ಆ ಒಂದು ದೇಶವನ್ನು ಕ್ಲಾಸಿಕ್ಕಾಗಿ ಎಕ್ಸಾಂಪಲ್ ಆಗಿ ಕೊಡ್ಬೋದು ಅಟೋಲ್ಸ್ ಅಂತೇಳಿ. ಕಾರಣ ಏನು ಅಂದರೆ, ಕೇವಲ ಮಾಲ್ಡೀವ್ಸ್ ಅಂತಕ್ಕಂಥ ದೇಶ ಏನಿದೆಯಲ್ಲ, ಸುತ್ತಲೂ ಕೂಡ ದ್ವೀಪಗಳ ಸಮೂಹವನ್ನು ನಾವು ಕಂಡು ಬರುತ್ತೆ. ಓಕೆನಾ? ಆದುದರಿಂದ ಇದಕ್ಕೆ ನಾವು ಅಟೋಲ್ ಅಂತೇಳಿ ಕನ್ಸಿಡರ್ ಮಾಡ್ಬೋದಾಗುತ್ತೆ.